ವೀಕ್ಷಕರೇ, Dhanurmasa ಅಂದ್ರೇನು? ಧನುರ್ಮಾಸವನ್ನ ಅತ್ಯಂತ ಮಂಗಳಕರ ಅಂತ ಕರೀತಾರೆ. ಸಾವಿರ ದಿನ ಪೂಜೆ ಮಾಡುವಂತ ಫಲ ಧನುರ್ಮಾಸದ ಒಂದು ತಿಂಗಳಲ್ಲಿ ಪೂಜೆ ಮಾಡಿದ್ರೆ ಆ ಫಲವೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ಅತ್ಯಂತ ಮಂಗಳಕರ ಅಂತ ಹೇಳುವಂತಹ ಧನುರ್ಮಾಸದಲ್ಲಿ ಯಾಕೆ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋಕ್ಕಾಗೋದಿಲ್ಲ, ಯಾಕೆ ವಿವಾಹವಾಗ್ಲಿ ಅಥವಾ ಎಂಗೇಜ್ಮೆಂಟ್ಗಳದ್ದಾಗ್ಲಿ ಮಾಡೋದಿಲ್ಲ? ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಜ್ಯೋತಿಷ್ಯ ರತ್ನಗಳಾದಂಥ ರಜತ್ ಗುರೂಜಿ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಆಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಶ್ರೀಮತ್ಪಯೋನಿಕೇತನ ಚಕ್ರಪಾಣೆ ಭೋಗೇಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತಿ ಯೋಗೀಶ ಶಾಶ್ವತ ಶರಣೆ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಮೊದಲನೇದಾಗಿ ಸ್ಪೀಡ್ ವೀಕ್ಷಕರಿಗೆಲ್ಲರಿಗೂ ನಿಮ್ಮ ನಮೋ ರಜತ್ ಗುರುಜಿ ಮಾಡುವ ನಮಸ್ಕಾರ.
ಎಸ್ ಗುರುಜಿ, ನಾನು ಆಗ್ಲೇ ಹೇಳ್ದಂತೆ Dhanurmasa ಅಂದ್ರೆ ಬಹಳ ಮಂಗಳಕರ ಅಂತ ಕರೀತಾರೆ.
ಖಂಡಿತ
ಆದ್ರೆ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ, ಯಾಕೆ ಗುರೂಜಿ?
ಖಂಡಿತ. ಅಂದರೆ ಈ ಸಾಮಾನ್ಯವಾಗಿ ಏನಂದರೆ ಈ ಮೊದಲನೇದಾಗಿ ಏನಂದರೆ Dhanurmasa ಈ ಒಂದು ವಿಶೇಷವಾಗಿ ಏನಂತಂದರೆ ತುಂಬ ವಿಶೇಷವಾದ ಧನುರ್ಮಾಸದಲ್ಲೇ ಅಂದರೆ ಸಾಮಾನ್ಯವಾಗಿ ರವಿಗ್ರಹ ಏನಿದೆ, ರವಿಗ್ರಹದ ಮೇಲೆ ನಮ್ಮ ಪ್ರತಿಯೊಂದು ಚಲನವಲನ ಆಗಲಿ ಹನ್ನೆರಡು ರಾಶಿಗಳಲ್ಲಿ ಅದನ್ನು ನೋಡುವಂಥದ್ದು. ಮುಖ್ಯವಾಗಿ ರವಿಗ್ರಹದ ಮೇಲೆ ನಾವು ಧನುರ್ಮಾಸನ ನಾವು ಡಿಸೈಡ್ ಮಾಡೋಂಥ ಅಂದರೆ ಯಾವ ಈ ಹನ್ನೆರಡು ರಾಶಿಗಳಲ್ಲಿ ರವಿಗ್ರಹ ಯಾವಾಗ ಈ ಧನುರ್ ರಾಶಿಗೆ ಪ್ರವೇಶ ಮಾಡ್ತಾನೋ ಅವತ್ತಿನ ಅಂದಿನ ದಿನದಿಂದ ಆ ಎಲ್ಲಿವರೆಗೂ ಧನುಸು ರಾಶಿಯಲ್ಲೇ ರವಿ ಇರ್ತಾನೋ, ತದನಂತರ ಮಕರ ರಾಶಿಗೆ ಹೋಗ್ತಾನೋ ಅಲ್ಲಿವರೆಗೂ ಧನುರ್ ಧನುರ್ ಧನುರ್ಮಾಸ ಅಂತ ನಾವು ಕರೆಯುವಂಥದ್ದು. ಅದರಲ್ಲಿ ವಿಶೇಷವಾಗಿ ಏನಂತಂದ್ರೆ ಈ ರವಿಗ್ರಹ ಹನ್ನೆರಡು ರಾಶಿಗಳಲ್ಲಿ ಈ ದ್ವಿಸ್ವಭಾವ ರಾಶಿ ಅಂತ ನಾವು ಹೇಳ್ತೀವಿ. ದ್ವಿಸ್ವಭಾವ ಅಂದ್ರೆ ಸ್ಥಿರ ಮತ್ತೆ ಚಲನೆ ಎರಡರಲ್ಲೂ ಇರುವಂಥದ್ದು ನಾವು ನೋಡುವಂಥದ್ದು.
ಹ್ಮ್ ಹ್ಮ್
ಸ್ಥಿರ ಮತ್ತೆ ಎರಡು ಚಲನೆ ಇರುವಂಥದ್ದು ನಾವು ನೋಡುವಂಥದ್ದು. ಅದರಿಂದ ಅದರಿಂದ ಈ ದ್ವಿಸ್ವಭಾವ ರಾಶಿಯಲ್ಲಿ ಎರಡೂ ಇರುವಂಥದ್ದು. ಆ ದ್ವಿಸ್ವಭಾವ ರಾಶಿ ಅಂದ್ರೆ ಅದನ್ನು ಮಿಥುನ ರಾಶಿ, ಕನ್ಯಾ ರಾಶಿ ಮತ್ತೆ ಧನುರ್ ರಾಶಿ, ವಿಶೇಷವಾಗಿ ಮೀನ ರಾಶಿ. ಈ ನಾಲ್ಕು ರಾಶಿಗಳಲ್ಲಿ ನಾವು ಸಾಮಾನ್ಯವಾಗಿ ರವಿಗ್ರಹ ಪ್ರವೇಶ ಮಾಡುವಂಥದ್ದು ಮತ್ತೆ ರವಿಗ್ರಹ ರವಿಗ್ರಹ ಆ ರಾಶಿನ ಬಿಟ್ಟು ಹೋಗೋ ತನಕನೂ ನಮಗೆ ಮಿಥುನ ಮಿಥುನ ಇದಕ್ಕೆ ಸಂಬಂಧಪಟ್ಟಾಗ ನಾವು ನೋಡ್ಬೋದು.
ಹ್ಮ್ ಹ್ಮ್
ಆಷಾಢ ಮಾಸದಲ್ಲಿ ನಾವು ಮಿಥುನ ರಾಶಿಗೆ ಬರುತ್ತೆ. ಅಂದ್ರೆ ಮಿಥುನ ರಾಶಿಯಲ್ಲಿ ರವಿಗ್ರಹ ಪ್ರವೇಶ ಆದಾಗ ಮಿಥು ಆಷಾಢ ಮಾಸ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ರವಿಗ್ರಹ ಎಲ್ಲೆಲ್ಲಿ ಈ ದ್ವಿಸ್ವಭಾವ ರಾಶಿಗಳಲ್ಲಿ ಪ್ರವೇಶ ಮಾಡ್ತಾನ ಆ ಒಂದು ತಿಂಗಳಲ್ಲಿ ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡಲ್ಲ.
ಹ್ಮ್ ಹ್ಮ್
ಹಂಗಾಗಿ ಈ Dhanurmasa ಯಾವ ರೀತಿ ಆಗುತ್ತೆ ಅಂದ್ರೆ ಆ ರಾಶಿಗೆ ರವಿಗ್ರಹ ಪ್ರವೇಶ ಆಗಿ ನಂತರ ರಾಶಿ ರಾಶಿಯಿಂದ ಹೊರಗಡೆ ಹೋದಾಗ ನಂತರ ಅವಾಗ ಏನಾಯ್ತು ಆ ಒಂದು ಮೂವತ್ತು ದಿನ ಇಪ್ಪತ್ತೆಂಟು ದಿವಸ ಏನಾಯ್ತು ಅದಕ್ಕೆ ನಾವು ಸಂಬಂಧಪಟ್ಟಾಗೆ ರವಿಗ್ರಹ ಅಂತೇಳಿ Dhanurmasa ಅಂತ ನಾವು ಮಾಡೋಂಥದ್ದು ವಿಶೇಷ.
ಹ್ಮ್ ಗುರುಜಿ, ಇನ್ನು ಒಂದು ವೇಳೆ ಧನುರ್ಮಾಸದಲ್ಲಿ ಮದುವೆ ಆದ್ರೆ ಅಥವಾ ವಿವಾಹವಾದ್ರೆ ಏನೆಲ್ಲ ಅಡಚಣೆಗಳಾಗತ್ತೆ?
ಆ ಖಂಡಿತ ಈ ಸಾಮಾನ್ಯವಾಗಿ ನಾನು ನಾವು ಹೇಳೋಂಥದ್ದು ಏನಂದ್ರೆ ಇದರಲ್ಲಿ ವಿಶೇಷವಾಗಿ ಎಲ್ಲೆಲ್ಲಿ ನಾವು ನಾವು ತಿಳಿಸ್ಕೊಟ್ಟಾಗೆ ರವಿಗ್ರಹ ಈ ದ್ವಿಸ್ವಭಾವ ರಾಶಿಯಲ್ಲಿ ಇದ್ದಾಗ ಮಿಥುನ ರಾಶಿ ಆಗಲಿ, ಕನ್ಯಾ ರಾಶಿ ಆಗಿರ್ಬೋದು ಅಥವಾ ಧನು ರಾಶಿ, ಆ ಜೊತೆಗೆ ಏನು ವಿಶೇಷವಾಗಿ ನಾವು ಮೀನು ರಾಶಿಗೆ ನಾವು ನೋಡೋದಿದ್ರೆ ಸಾಮಾನ್ಯವಾಗಿ ಎಲ್ಲಿ ಅಂದ್ರೆ ಈ ಮೂರು ನಾಲ್ಕು ರಾಶಿಗಳಲ್ಲೂ ಸೂರ್ಯ ಬಂದಾಗ ಈ ಶುಭ ಕಾರ್ಯಗಳು ವರ್ಜ್ಯ ಅಂತ ಎಲ್ಲ ಒಂದು ಗ್ರಂಥಗಳಲ್ಲಾಗ್ಲಿ ಪುರಾಣಗಳಾಗ್ಲಿ ನಮ್ಮ ಸನಾತನ ಧರ್ಮಗಳಲ್ಲಿ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ದ್ವಿಸ್ವಭಾವ ಲಗ್ನನೇ ಹಾಗೇನೆ. ಈ ನಾಲ್ಕು ರಾಶಿಗಳಲ್ಲಿ ದ್ವಿಸ್ವಭಾವ ರಾಶಿಯಲ್ಲಿ ಯಾವುದೇ ಬಂದರೂ ಕೂಡ ನೋಡಿ, ಸಾಮಾನ್ಯವಾಗಿ ಮಿಥುನ ರಾಶಿಯಲ್ಲಿ ಬಂದಾಗ ಆಷಾಢ ಮಾಸ ಅಂತ ಕರಿತೀವಿ. ಸಾಮಾನ್ಯವಾಗಿ ನೋಡ್ಬೋದು ಆಷಾಢ ಮಾಸಗಳಲ್ಲಿ ಯಾವುದೇ ಹಬ್ಬ ಹರಿದಿನಗಳು ನಾವು ಮಾಡಲ್ಲ.
ಹ್ಮ್ ಹ್ಮ್
ಅದರಲ್ಲೂ ವಿಶೇಷವಾಗಿ ನೋಡಿ ಅದನ್ನೇ ಹೇಳೋದು, ಹೊಸದಾಗಿ ಮದುವೆ ಆಗಿರೋನ ನಾವು ಅತ್ತೆ ಮನೆಗೆ ಕಳಿಸ್ತೀವಿ.
ಹ್ಮ್
ಯಾಕಂದ್ರೆ ಆ ಒಂದು ನೈಸರ್ಗಿಕವಾಗಿ ಆ ಒಂದು ಸಮಯದಲ್ಲಿ ಏನೊಂದು ಋತುಗಳು ಸಂಬಂಧಪಡುತ್ತೆ.
ಹ್ಮ್ ಹ್ಮ್
ಕೆಲವೊಂದು ತುಂಬಾ ಚಳಿ ಇರುತ್ತೆ, ತುಂಬಾ ಸೆಕೆಗಾಲ. ಅದೇ ನಾವು ನೋಡಿದ್ರೆ ಇದು ಭಾದ್ರಪದ ಮಾಸದಲ್ಲಿ ಕನ್ಯಾ ರಾಶಿಗೆ ರವಿ ಪ್ರವೇಶ ಮಾಡಿದಾಗ ಆವಾಗ ತುಂಬಾ ಸೆಕೆ ಇರುತ್ತೆ. ಆಗಿನ ಕಾಲದಲ್ಲೂ ಕೂಡ ತುಂಬಾ ತೊಂದರೆ ಆಗುತ್ತೆ ಅಂತೇಳಿ ಅದನ್ನ ಆ ಒಂದು ಸಮಯಗಳಲ್ಲಿ ಈಗ ಮುಂಜೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಅಥವಾ ಗುದ್ದಲಿ ಪೂಜೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳು ಏನಿದೆ ಅದು ಆ ಸಮಯದಲ್ಲಿ ಮಾಡೋದಿಲ್ಲ. ಅದರಲ್ಲೂ ನಾವು ಪುಷ್ಯ ಮಾಸ ಅಂತ ನಾವು ಕರಿತೀವಿ. ಅಂದ್ರೆ ಧನುರ್ಮಾಸದಲ್ಲಿ ಏನು ಪುಷ್ಯ ಮಾಸ ಇದೆ ಆಗಲೂ ಕೂಡ ನಾವು ಆ ಒಂದು ಶುಭ ಕಾರ್ಯಗಳನ್ನ ನಾವು ಮಾಡೋದಿಲ್ಲ.
ಹ್ಮ್
ಜೊತೆಗೆ ಚೈತ್ರ ಮಾಸದಲ್ಲಿ, ಚೈತ್ರ ಮಾಸ ಮೀನು ರಾಶಿಗೆ ರವಿ ಬಂದಾಗೂ ಕೂಡ ನಾವು ಮಾಡಲ್ಲ. ಅದೇ ನೋಡಿ ಏನಾಗುತ್ತೆ ಅಂದ್ರೆ ಯಾವಾಗ ನಾವು ಮಾಡ್ಬೋದು, ಕೆಲವೊಂದ್ಸರಿ ರವಿಗ್ರಹ ಆ ರವಿ ರವಿಗ್ರಹ ಏನಾದ್ರು ಆ ಒಂದು ರಾಶಿನ ಮಕರ ರಾಶಿಗೆ, ಈಗ ಧನು ರಾಶಿಯಲ್ಲಿ ಇರುವಂಥದ್ದು ಮಕರ ರಾಶಿಗೆ ಹೋದಾಗ ಏನಾಗುತ್ತೆ ಅಂದ್ರೆ ಮಕರ ಪುಷ್ಯ ಅಂದ್ರೆ ಮಕರ ಪುಷ್ಯ ಬಂದಾಗ ನಾವು ಆಚರಣೆ ಮಾಡೋದು. ಅಂದ್ರೆ ರವಿಗ್ರಹ ಆ ಧನು ರಾಶಿ ಬಿಟ್ಟು ಮಕರ ರಾಶಿಗೆ ಹೋದಾಗ ಏನಾಗುತ್ತೆ ಅಂದ್ರೆ ಇವಾಗ ಚೈತ್ರ ಮಾಸ ಇರುತ್ತೆ ನಮ್ಗೆ, ಈ ನಂತರ ಬರುತ್ತೆ ಚೈತ್ರ ಮಾಸ ಮೀನ ರಾಶಿಲಿ. ಆ ಚೈತ್ರ ಮಾಸದಲ್ಲೂ ಅಷ್ಟೇ ಚೈತ್ರ ಮೇಷ ರಾಶಿಗೆ ಬಂದಾಗ ಏನಾಗುತ್ತೆ, ನಾವು ಶುಭ ಕಾರ್ಯಗಳು ಮಾಡ್ಬೋದು. ಅದೇ ಚೈತ್ರ ಮೀನು ರಾಶಿಯಲ್ಲಿ ರವಿಗ್ರಹ ಇದ್ದಾಗ ನಾವು ಮಾಡಲ್ಲ. ಆ ಒಂದು ದಿನಗಳಲ್ಲಿ ಈಗ ಸಾಮಾನ್ಯವಾಗಿ ಏನಾಗುತ್ತೆ, ಹದಿನೆಂಟನೇ ತಾರೀಕು ತನಕ ನಮಗೆ ಚೈತ್ರ ಮಾಸ ಇರುತ್ತೆ.
ಹ್ಮ್ ಹ್ಮ್
ಹದಿನೈದನೇ ತಾರೀಕು ರವಿಗ್ರಹ ಏನ್ ಮಾಡ್ತಾನೆ, ಮೇಷ ರಾಶಿಗೆ ಬರ್ತಾನೆ. ಆ ಮೂರು ದಿನದಲ್ಲಿ ಚೈತ್ರ ಮೇಷ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ನಾವು ಶುಭಕರ ಶುಭ ಕಾರ್ಯಗಳನ್ನು ಮಾಡ್ಬೋದು. ಯಾವ ರೀತಿ ಗುರುಪ್ರವೇಶ ಆಗಿರ್ಬೋದು, ಒಂದು ವಿವಾಹ ಆಗಿರ್ಬೋದು, ಒಂದು ಅಂಗಡಿ ಅಂಗಡಿ ಮುಗ್ಗಟ್ಟು ತೆರೆಯುವಂಥದ್ದು, ವ್ಯಾಪಾರ ವ್ಯವಹಾರಗಳು ಆಗಿರ್ಬೋದು. ಅದರಲ್ಲಿ ವಿಶೇಷವಾಗಿ ಏನಂದ್ರೆ ವಿವಾಹ ಆಗಲಿ ಮದುವೆ ವಿಚಾರವಾಗಿ ನಾವು ಮಾಡೋದಿಲ್ಲ. ಅಂದ್ರೆ ಏನಂದ್ರೆ ಈಗ ಆ ಸಮಯದಲ್ಲಿ ಸಾಮಾನ್ಯವಾಗಿ ತೊಂದರೆ ಆಗುವಂಥದ್ದು ನಾವು ಕಾಣ್ತೀವಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ
ಗುರುಜಿ, ಹಾಗಾದ್ರೆ ಆ, Dhanurmasa ಅನ್ನೋದು ಶುಭಾನ ಅಶುಭಾನ? ಯಾಕಂತ ಹೇಳಿದ್ರೆ ನಾವು ಯಾವ ಒಂದು ಸಮಾರಂಭವನ್ನ ಮಾಡಬಹುದು, ಯಾವ ಒಂದು ಸಮಾರಂಭನ ಮಾಡಬಾರ್ದು ಅಂತ ಹೇಳೋದಾದ್ರೆ?
ಖಂಡಿತ ಅಂದ್ರೆ ಸಾಮಾನ್ಯವಾಗಿ ಶುಭ ಕಾರ್ಯಗಳಂತೂ ಖಂಡಿತ ಯಾವುದು ಮಾಡೋದಿಲ್ಲ.
ಹ್ಮ್
ಅದರಲ್ಲೂ ನಾವು ಮುಖ್ಯವಾಗಿ ಏನಂದ್ರೆ ನಮ್ಮ ಒಂದು ಮಾನವನಿಗೆ ಬೇಕಾದಂಥ ಗುರುಪ್ರವೇಶ ಆಗಿರ್ಬೋದು, ಗುದ್ದಲಿ ಪೂಜೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಅಥವಾ ಏನಾದರೂ ನಾವು ವಿವಾಹ ಆಗಲಿ, ಮದುವೆ ವಿಚಾರ ಆಗಲಿ ಆ ಸಮಯದಲ್ಲಿ ಮುಂದುವರಿಯೋದಿಲ್ಲ.
ಹ್ಮ್
ಅಂದ್ರೆ ನಾನು ಹೇಳ್ದಂಗೆ ಈ ದ್ವಿಸ್ವಭಾವ ರಾಶಿಯಲ್ಲಿ ರವಿಗ್ರಹ ಇತ್ತು ಅಂದ್ರೆ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಆಷಾಢ ಮಾಸದಲ್ಲಿ ಕೂಡ ಆಗೋದಿಲ್ಲ. ಅದೇ ರೀತಿ ನಾವು ಕನ್ಯಾ ಬಂದಾಗ ಭಾದ್ರಪದ ಮಾಸದಲ್ಲೂ ಕನ್ಯಾ ರವಿ ಬಂದಾಗ ಅವಾಗೂ ಕೂಡ ತೊಂದರೆ ಆಗುತ್ತೆ. ಪುಷ್ಯ ಮಾಸ ಅಂದ್ರೆ ಧನುರ್ಮಾಸದಲ್ಲೂ ಆಗಲ್ಲ. ಆದ್ರೆ ಇನ್ನೊಂದು ವಿಶೇಷ ಏನಂದ್ರೆ ಈ ಹನ್ನೆರಡು ರಾಶಿಗಳಲ್ಲಿ ದ್ವಿಸ್ವಭಾವ ರಾಶಿ ಬಂದು ಈ Dhanurmasa ಮೇಷ ರಾಶಿಯಿಂದ ನವಮದಲ್ಲಿ ಬರ್ತಾನೆ. ಅಂದ್ರೆ ಆ ಧಾರ್ಮಿಕ ಪೂಜೆಗಳು, ಧಾರ್ಮಿಕ ಪೂಜೆಗಳಾಗ್ಲಿ ಒಂದು ಧರ್ಮದ ಸಂಕೇತವಾಗಿ ಆ ಒಂದು ರಾಶಿಗೆ ನಾವೇನ್ ಮಾಡ್ತೀವಿ, ಅದನ್ನ ನಾವು ವಿಶೇಷವಾಗಿ ನಾವು ಅದನ್ನ ಪೂಜೆಗಳು ಮತ್ತೆ ಒಂದು ಧರ್ಮ ಕಾರ್ಯಗಳಿಗೆ ವಿಶೇಷವಾಗಿ ಒಂದು ಒತ್ತು ಕೊಡ್ತೀವಿ ಧನುರ್ಮಾಸದಲ್ಲಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವು ಬೇರೆ ಯಾವ ಈ ದಿವಸ ರಾಶಿ ಆಗಲಿ, ನಾವು ಅಂದ್ರೆ ಮಿಥುನ ರಾಶಿಯಲ್ಲಿ ಆಗಿರ್ಬೋದು, ಕನ್ಯಾ ರಾಶಿಯಲ್ಲಿ ಆಗಿರ್ಬೋದು, ಮೀನ ರಾಶಿಯಲ್ಲಿ ಆಗಿರ್ಬೋದು, ವಿಶೇಷವಾಗಿ ನಾವು ಯಾವುದು ಒಂದು ಪೂಜೆ ಕೈಂಕರ್ಯಗಳನ್ನ ಪರಿಹಾರ ಅಂತ ನಾವು ತಗೊಳ್ಳಲ್ಲ ಸಾಮಾನ್ಯ.
ಹ್ಮ್ ಹ್ಮ್
ಆದ್ರೆ ವಿಶೇಷವಾಗಿ ಧನುರ್ಮಾಸದಲ್ಲಿ ಮಾತ್ರ ನಾವು ಆ, ಕೆಲವೊಂದು ಅನುಷ್ಠಾನಗಳನ್ನ ಮಾಡುವಂಥದ್ದು. ಅದರಲ್ಲೂ ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟಂಥದ್ದು, ನರಸಿಂಹ ಸಂಬಂಧಪಟ್ಟಂಥದ್ದು, ಅದರಲ್ಲೂ ನಮಗೆ ಆ ನಾಗರ ಕಲ್ಲಿಗೆ ಹಾಲಾಗುವಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೀವಿ.
ಹ್ಮ್ ಹ್ಮ್
ಆ ಚಿಕ್ಕ ಮಕ್ಕಳು ನೋಡ್ಬೇಕು, ಹಳೆ ಕಾಲದಲ್ಲಿ ಸುಮಾರು ಆ ನಡೆದು ಬಂದಾಗ ನಾವು ಮಕ್ಕಳಿದ್ದಾಗ ಏನಾಗುತ್ತೆ ಅಂದ್ರೆ, ಆ ಮೂರು ಗಂಟೆಗೆ ಎದ್ದು ತಣ್ಣೀರ್ ಸ್ನಾನ ಮಾಡಿಸೋವಂಥದ್ದು, ಮೂರು ಜನ ಆ ತಣ್ಣೀರ್ ಸ್ನಾನ ಅದು ಏನು ಮಾಡ್ಲಿಲ್ಲ ಅಂದ್ರೆ ಬಿಡ್ತಾನೆ ಇಲ್ಲ ತಾಯಂದ್ರಾಗ್ಲಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಮೂರುವರೆಗೆ ಎಬ್ಬಿಸಿ ವಿಭೂತಿ ಪಟ್ಟೆ ಎಲ್ಲ ಬೆಳೆದು ಕೊನೆಗೆ ಆ ನಡ್ಕೊಂಡೋಗಿ ಆ ದೇವ್ರ ಸ್ನಾನ, ಅದು ಚಪ್ಪಲಿನೂ ಹಾಕ್ಸ್ತಾ ಇರ್ಲಿಲ್ಲ.
ಹೌದು.
ಆ ಕತ್ಲೆ ಕತ್ಲೆಯಲ್ಲಿ ಹೋಗಿ ನವಗ್ರಹನ ಇಪ್ಪತ್ತು ಸರಿ ಸುತ್ತೋದು, ಹನ್ನೆರಡು ಸರಿ ಸುತ್ತೋ ಅಂತದ್ದು ಹೇಳೋದು, ಮತ್ತೆ ಎಳ್ಳು ಬತ್ತಿ ಹಚ್ಚುವಂಥದ್ದು, ಈ ರೀತಿ ಆದ್ರೂ ವಿಶೇಷವಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ನೋಡಿ, ಆಗ ನಮ್ಮ ತಾಯಂದಿರಿಗೆ ಗೊತ್ತಿತ್ತು ಕೆಲವೊಂದು ವಿಚಾರ.
ಹೌದು.
ಹಂಗಾಗಿ ಈಗಿನ ಕಾಲದಲ್ಲಿ ಅಷ್ಟೇ ಧನುರ್ಮಾಸದಲ್ಲಿ ವಿಶೇಷವಾಗಿ ಅದೇ ನಾನು ನಿಮ್ಗೆ ನಾಲ್ಕು ದಿವಸ ರಾಶಿಯಲ್ಲಿ ರವಿಗ್ರಹ ಹೋದಾಗ ವಿಶೇಷವಾಗಿ ಧನುರ್ಮಾಸಕ್ಕೆ ಮಾತ್ರ ಒತ್ತು ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನೀವು ಮಾಡುವಂಥ ಪೂಜೆ ಆಗಲಿ, ವಿಷ್ಣು ವಿಷ್ಣುವಿಗೆ ಸಂಬಂಧಪಟ್ಟ ಸತ್ಯನಾರಾಯಣ ಪೂಜೆ ಕೂಡ ನೀವು ಮಾಡುವಂಥದ್ದು ಮಾಡಿ, ಅದ್ರಲ್ಲಿ ಅರಳಿಕಟ್ಟೆ ಪೂಜೆ ಮಾಡುವಂಥದ್ದು ವಿಶೇಷವಾಗಿ. ನೋಡಿ, ಅರಳಿಕಟ್ಟೆಗೆ ಪ್ರತಿದಿನ ಬೆಳಗ್ಗೆ ಮುಂಜಾನೆ ಎದ್ದು ಮೂರುವರೆಗೆ ಎದ್ದು ಸ್ನಾನ ಮಾಡುವಂಥದ್ದು, ನಿಮ್ಮ ಶೌಚಗಳನ್ನೆಲ್ಲ ಮುಗಿಸಿ, ನಿಮ್ಮ ಕರ್ಮಗಳೆಲ್ಲ ಮುಗಿಸಿ ಶುಚಿಯಾಗಿ ಹೋಗಿ ಅಲ್ಲಿ ಆ ಅರಳಿ ಮರಕ್ಕೆ ನೀವು ಒಂದು ನೀರನ್ನ ಎರೆದು ಒಂದು ದೀಪ ಹಚ್ಚಿ ಅಲ್ಲಿ ನೀವು ಒಂದು ಪ್ರಾರ್ಥನೆ ಮಾಡಿ ಸುಮಾರು ಹನ್ನೆ ಒಂದು ಹನ್ನೆರಡು ಸುತ್ತಾಕಿ ಅದು ಗುರುವಿಗೆ ಸಂಬಂಧಪಟ್ಟ ಯಾವ್ದಾದ್ರು ಒಂದು ಮಂತ್ರ ಪಠನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ಜಾತಕದಲ್ಲಿ ಏನೋ ಗುರುಬಲ ಕಮ್ಮಿ ಇತ್ತು, ಮದುವೆ ಆಗ್ತಾ ಇಲ್ಲ, ಒಂದು ವಿಶೇಷವಾಗಿ ಏನಂತಂದ್ರೆ ಅದರಲ್ಲೂ ಪಾಪ ಹೆಣ್ಮಕ್ಳು ಗುಣ ಹೆಣ್ಮಕ್ಳಿಗೂ ಅಷ್ಟೇ ಗಂಡು ಮಕ್ಳಿಗೂ ಅಷ್ಟೇ ಪಾಪ ಒಳ್ಳೆ ಗಂಡು ಸಿಗ್ತಾ ಇರಲ್ಲ ಅಥವಾ ಒಂದು ಒಂದು ಒಳ್ಳೆ ಹೆಣ್ಣು ಸಿಗ್ತಾ ಇರಲ್ಲ. ಆ ಸಮಯದಲ್ಲಿ ಈ ಪೂಜೆ ಮಾಡೋದ್ರಿಂದ ಕೂಡ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು
ಗುರುಜಿ, ಹಾಗಾದ್ರೆ ಈ ತಿಂಗಳಲ್ಲಿ Dhanurmasa ಯಾವಾಗ ಆರಂಭವಾಗ್ತಾ ಇದೆ, ಯಾವತ್ತಿಗೆ ಅಂತ್ಯವಾಗುತ್ತೆ?
ಖಂಡಿತ. ಅಂದ್ರೆ ಈ ಸ ಈ ಹದಿನಾರು ಹನ್ನೆರಡಕ್ಕೆ ಸಾಮಾನ್ಯವಾಗಿ ರವಿಗ್ರಹ ಪ್ರವೇಶ ಆಗ್ತಾ ಇರೋದು ಧನುರ್ ರಾಶಿಗೆ.
ಹ್ಮ್
ಅಂದ್ರೆ ಹದಿನೆಂಟರಿಂದ ನಾವು ಲೆಕ್ಕ ತಗೊಬೋದು, ಹದಿನೆಂಟರಿಂದ ಹದಿನೆಂಟು Dhanurmasa ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ Dhanurmasa ಮಲಮಾಸ ಅಂತಾನು ಹೇಳ್ತೀವಿ, ಶೂನ್ಯ ಮಾಸ ಅಂತಾನು ಹೇಳ್ತೀವಿ.
ಹ್ಮ್
ಶೂನ್ಯ ಮಾಸ ಅಂದ್ರೆ ಅದು ಶೂನ್ಯ ಅಂದ್ರೆ ಸೊನ್ನೆ ಅಂತ.
ಹೌದು.
ಸೊ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋಕ್ಕೆ ವರ್ಜ್ಯ ಅಂತ.
ಹ್ಮ್
ಆದ್ರೂ ಇದು ಇದು ನಮ್ಮ ಏನು ಧರ್ಮ ಕಾರ್ಯಗಳಿಗೆ ಈ ವಿಶೇಷವಾಗಿ ಈ ಒಂದು ಧನುರ್ಮಾಸನ ನಾವು ಕೋದಂಡ ಮಾಸ ಅಂತಾನು ಕೂಡ ಹೇಳ್ತೀವಿ, ಕಾರ್ಮುಕ ಮಾಸ ಅಂತಾನು ಕೂಡ ನಾವು ಹೇಳ್ತೀವಿ.
ಹ್ಮ್
ಅಂದ್ರೆ ಒಂದು ಧರ್ಮಕ್ಕೆ ಆಧಾರ ಇಟ್ಕೊಂಡು ಈ Dhanurmasa ಹೆಂಗಂದ್ರೆ ಮೇಷರಾಶಿಯಿಂದ ನವಮ ಬರೋದ್ರಿಂದ ಸಾಮಾನ್ಯವಾಗಿ ನಾವು ಜಾತಕದಲ್ಲಿ ಒಂಬತ್ತನೇ ಮನೆ ಅಂದ್ರೆ ಅದೃಷ್ಟ, ಒಂದು ಧರ್ಮ ಕಾರ್ಯ, ಒಂದು ದೇವಸ್ಥಾನ, ಆ ರೀತಿ ನಾವು ಧರ್ಮಗಳಿಗೆ ನಾವು ಸಂಬಂಧಪಟ್ಟಾಗ ನೋಡ್ತೀವಿ. ಅಂದ್ರೆ ವಿಶೇಷವಾಗಿ ಈ ಒಂದು ಧರ್ಮ ಧನುರ್ಮಾಸದಲ್ಲಿ ಈ ದೇವರ ಕೈಂಕರ್ಯಗಳು ಮಾಡುವಂಥದ್ದು, ವಿಶೇಷವಾಗಿ ವಿಷ್ಣು ಪೂಜೆ ಮಾಡುವಂಥದ್ದು, ನಾಗರಿಕರಿಗೆ ಹಾಲಾಕೊಂಡು ನೋಡಿ ಯಾರಿಗೆ ಕಾಳಸರ್ಪ ದೋಷ ಇದೆ ಆ ಜನ್ ಜನ್ಮ ಜಾತಕದಲ್ಲಿ ಆ ಸುಮಾರು ಆ ಕಾಳಸರ್ಪ ದೋಷ ಸಂಬಂಧಪಟ್ಟಂಗೆ ಈ ಸಮಯದಲ್ಲಿ ನಾಗರಿಕರಿಗೆ ಏನಾದರೂ ತನಿ ಎರೆಯುವಂಥದ್ದು ಬೆಳಗ್ಗೆನೇ ಎದ್ದು ಮೂರು ಗಂಟೆ ಅಥವಾ ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ನಾಲ್ಕೂವರೆ ಆಗೋದು ಎದ್ದು ಸ್ನಾನ ಮಾಡಿ ಐದು ಗಂಟೆಗೆ ಆ ದೇವಸ್ಥಾನದಲ್ಲಿ, ಯಾಕಂದ್ರೆ ಪಾಪ ತುಂಬ ಜನ ಕೆಲ್ಸಕ್ಕೆ ಹೋಗ್ತಾರೆ, ಬರೋದು ರಾತ್ರಿ ರಾತ್ರಿ ಆಗೋಗುತ್ತೆ, ಹನ್ನೆರಡುವರೆ ಒಂದು ಗಂಟೆ ಆಗೋಗುತ್ತೆ. ಸೊ ಹಂಗಾಗಿ ಅಂಥವ್ರು ಏನು ಮಾಡ್ಬೋದು, ಅಟ್ಲೀಸ್ಟ್ ಕೊನೆ ಪಕ್ಷ ಒಂದು ನಾಲ್ಕೂವರೆಗೆ ಎದ್ದು ಐದು ಗಂಟೆಗೆ ಆ ಒಂದು ದೇವಸ್ಥಾನದಲ್ಲೋ ನವಗ್ರಹದಲ್ಲೋ ನಿಂತ್ಕೊಳ್ಳುವಂಥದ್ದು, ಅಥವಾ ಅರಳಿ ಕಟ್ಟೆಗೆ ಹೋಗುವಂಥದ್ದು, ನಾಗರ ಕಟ್ಟೆಗೆ ಹೋಗುವಂಥದ್ದು, ತನಿ ಇರುವಂಥದ್ದು ವಿಶೇಷವಾಗಿ ಮಾಡಿ. ನಿಮ್ಗೆ ಅನುಕೂಲ ಆಯ್ತಂದ್ರೆ ಚಿಕ್ಲಿ ಉಂಡೆ ಮಾಡೋವಂಥದ್ದು, ಅಕ್ಕಿಯಿಂದ ಉಂಡೆ ಮಾಡೋವಂಥದ್ದು, ತಂಬಿಟ್ಟು ಮಾಡಿ ಅದಕ್ಕೆ ಎಲೆ ಅಡಿಕೆ ಇಟ್ಟು ಅದಕ್ಕೆ ಬಾಳೆಹಣ್ಣು ಪಂಚಫಲ ಇಡುವಂಥದ್ದು ಮಾಡಿ ಮಾಡಿದ್ರೆ ಅಟ್ಲೀಸ್ಟ್ ಈ Dhanurmasa ದಲ್ಲಿ ಕೊನೆ ಒಂದು Dhanurmasa ದ ಒಂದು ದಿನ ಕೊನೆ ಆದರೂ ಒಂದು ಇಪ್ಪತ್ತೊಂದನೇ ದಿವಸ ಇಲ್ಲ ಹನ್ನೊಂದು ದಿವಸ ಆ ಥರ ಮಾಡಿದ್ರೆ ತುಂಬ ವಿಶೇಷವಾಗಿರುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಾಡಿದ್ರೆ ನಾಗರಕಟ್ಟೆ ಹನ್ನೊಂದು ಕ ಸುತ್ತಾಕುವಂಥದ್ದು ಮಾಡಿ. ನೀವು ನೋಡಿ, ವರ್ಷ ಪೂರ್ತಿ ನೀವು ನಾಗರಕಟ್ಟೆ ಮಾಡೋದಕ್ಕಿಂತ ಈ ಒಂದು ಮಾಸದಲ್ಲಿ ಇಪ್ಪತ್ತೊಂದು ದಿನ ಒಂದು ಇಟ್ಕೊಳ್ಳಿ, ಅಟ್ಲೀಸ್ಟ್ ಇಪ್ಪತ್ತೊಂದು ದಿನ ಇಲ್ಲ ಹನ್ನೊಂದು ದಿನ ಈ ಪೂಜೆ ಮಾಡಿದ್ರೆ ಖಂಡಿತವಾಗಿ ಹೇಳ್ತೀನಿ, ನಿಮ್ಮಲ್ಲಿರೋ ಜಾತಕದಲ್ಲಿ ದೋಷ ಆಗಲಿ, ಒಂದು ಕಾಳಸರ್ಪ ದೋಷ ಆಗಿರ್ಬೋದು. ನೋಡಿ, ಮುಖ್ಯವಾಗಿ ಯಾರಿಗೆ ಚರ್ಮ ರೋಗ ಇದೆ ಖಂಡಿತ ಈ ಒಂದು ಪೂಜೆ ಮಾಡೋದ್ರಿಂದ ಹೋಗುತ್ತೆ. ಸಾಮಾನ್ಯವಾಗಿ ಏನು ಅನ್ಕೊಂತಾರೆ, ಓ ಇದು ಈ ಪೂಜೆ ಮಾಡ್ಬಿಟ್ರೆ ಚರ್ಮಕ್ಕೆ ಇದಕ್ಕೆ ಸಂಬಂಧ ಏನಿದೆ, ಏನಕ್ಕಂದ್ರೆ ಅದು ನಾಗರ ಸಂಬಂಧಪಟ್ಟಂಗೆ ಅದು ಒಂಥರ ಏನಾಗುತ್ತೆ ಅಂದ್ರೆ ಆ ಪರಿಹಾರ ಮಾಡ್ತಾ ಇದ್ದಂಗೆ ನಿಮ್ಮಲ್ಲಿ ಆ ಒಂದು ತೇಜಸ್ಸು ಕಾಣುತ್ತೆ, ನಿಮ್ಮಲ್ಲಿ ಒಂದು ಪರಿವರ್ತನೆ ಕಾಣುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಇಪ್ಪತ್ತೊಂದು ದಿನ ಮಾಡಿ ಹದಿನೈದು ದಿವಸಲ್ಲೇ ರಿಸಲ್ಟ್ ಸಿಗುತ್ತೆ.
ಹ್ಮ್
ಸೊ ಅದನ್ನ ಮಾಡಿ ಖಂಡಿತ ಎಷ್ಟೋ ಜನಕ್ಕೆ ಇನ್ನೂ ಸೈಂಟಿಫಿಕ್ ಆಗಿ ಹುಡುಕ್ತಾ ಇರ್ತಾರೆ. ಅದು ಈ ಒಂದು ಈ ಥರ ಪರಿಹಾರಗಳು ಮಾಡ್ಕೊಂಡ್ರೆ ಕೂಡ ಎಷ್ಟೋ ಜನ ಅನುಕೂಲ ಇದೆ. ಈಗ ನಮಗೆ ದಕ್ಷಿಣ ಕಾಶಿ ಅಂತ ನೋಡ್ಬೋದು, ಚರ್ಮ ರೋಗಿಗೆ ಸೋರಿಯಾಸಿಸ್ ಎಲ್ಲ ಬಂದಿರುತ್ತೆ, ಚರ್ಮಕ್ಕೆ ವಿಪರೀತ ಇರುತ್ತೆ ಅಂಥವ್ರು ದಕ್ಷಿಣ ಕಾಶಿನೆಲ್ಲ ಆ ನೀರಲ್ಲಿ ಸ್ನಾನ ಮಾಡ್ಕೊಂಡ್ ಬಂದ್ರೆ ಅನುಕೂಲ ಆಗುತ್ತೆ.
ಹೌದು ಹೌದು.
ಏನಪ್ಪ ಇದು ಆಗೋದಿಲ್ಲ, ninety percent ninety five percent
ಎಷ್ಟೋ ಚಿಕಿತ್ಸೆಗೆ ಅಂತ ಹೋಗಿರ್ತಾರೆ, ಹಲವಾರು ಕ್ರೀಮ್ಸ್ ಗಳನ್ನು ಹಾಕೊಂಡು ವಾಸಿ ಆಗ್ಲಿಲ್ಲ ಅಂದ್ರೂ ಕೂಡ ಹರಕೆ ಕಟ್ಕೊಂಡು ಅಲ್ಲಿ ಹೋಗಿ ಗುಣಮುಖರಾಗಿ ಬಂದಂಥವ್ರು ಇದ್ದಾರೆ.
ಖಂಡಿತಮ್ಮ, ನಿಜ ಒಳ್ಳೆ ಮಾತು. ಯಾಕಂದ್ರೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಹೋಗಿ ನಾವು ದೀಪದಾನ ಮಾಡೋಂಥದ್ದು, ಅಲ್ಲಿ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿ ಅಲ್ಲಿ ನಾವು ನೀರಲ್ಲಿ ಮಿಂದಿ ಒಂದು ಕೊನೆ ಪಕ್ಷ ಒಂದು ಹದಿನೈದು ನಿಮಿಷ ಅರ್ಧ ಗಂಟೆ ಆ ನೀರಲ್ಲಿ ಇದ್ಬಿಟ್ಟು ಬಂತು ಅಂದ್ರೆ ತೊಂಬತ್ತೈದು ಭಾಗ ಸೋರಿಯಾಸಿಸ್ ಇರೋದು ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ, ಮೂರನೇ ಸರಿಗೆ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಅಂದ್ರೆ ಇದು ದೇವರು ಕೊಟ್ಟ ಒಂದು ಕಾಣಿಕೆ ನಮಗೆ, ಒಂದು ಪರಿಹಾರಗಳೇನಿದೆ ಅದು ನೈಸರ್ಗಿಕವಾಗಿ ನಾವು ಮಾಡ್ಕೊಂಡು ಮಾಡ್ಕೊಳ್ಳುವಂಥದ್ದು.
ಹ್ಮ್
ನಾವು ಪಂಚಭೂತದಲ್ಲಿ ಬಂದಿದ್ದೀವಿ, ಪಂಚಭೂತ ಮುಖಾಂತರನೇ ನಾವು ಅದನ್ನು ಆರಾಧನೆ ಮಾಡ್ಕೊಂಡ್ರೆ ನಮಗೆ ಪರಿಹಾರ ಸಿಗುತ್ತೆ. ಸಾಮಾನ್ಯವಾಗಿ ನೋಡಿ, ಜಾತಕದಲ್ಲಿ ನಾವು ನೋಡೋದಿದ್ರೆ ನಮ್ಮ ಸ್ವಯಂಕೃತ ಅಪರಾಧ ಇರುತ್ತೆ, ಇಲ್ಲ ಪೂರ್ವ ಪುಣ್ಯ ದೋಷ ಇರುತ್ತೆ. ನಮ್ಮ ತಾತಂದಿರೇನೋ ಒಂದು ಅವ್ರು ಆವು ಸಾಯಿಸಿರ್ತಾರೆ ಅಥವಾ ಇನ್ನೇನೋ ಚಿಕ್ಕಪುಟ್ಟ ಮಾಡಿರ್ತಾರೆ, ಅದು ನಮಗೆ ಯಾರೋ ಜಾತಕದಲ್ಲಿ ನೋಡಿ ಸರ್ ನಿಮ್ಗೆ ಕಾಳಸರ್ಪ ದೋಷ ಇದೆ ಅಂತಾರೆ.
ಹ್ಮ್ ಹ್ಮ್
ಅವಾಗ ಇದಕ್ಕೆ ಸಂಬಂಧಪಟ್ಟಾಗೆ ಅದರಲ್ಲೂ ಸ್ವಯಂಕೃತ ಅಪರಾಧ ಆಗಿರ್ಬೋದು, ಜನ್ಮ ಜಾತಕದಲ್ಲಿ ದೋಷ ಆಗಿರ್ಬೋದು. ನೋಡಿ, ಸ್ವಯಂಕೃತ ಅಪರಾಧ ನಾವೇನೋ ಒಂದು ತಪ್ಪು ಮಾಡಿದ್ದೀವಿ, ಅದಕ್ಕೆ ಕ್ಷಮೆ ಯಾಚಿಸಿ ಗುರುಗಳ ಮಾರ್ಗದರ್ಶನ ಹೋದ್ರೆ ಪರಿಹಾರ ಸಿಗುತ್ತೆ. ಆದರೆ ಪೂರ್ವ ಪುಣ್ಯ ಮಾಡಿರುವಂಥ ದೋಷಗಳಿದೆ, ಅದು ಅಷ್ಟು ಸುಲಭವಾಗಿ ಹೋಗಲ್ಲ. ಆಮೇಲೆ ಜಾತಕದಲ್ಲಿ ದೋಷಗಳಿರುತ್ತೆ, ಅದನ್ನು ಅಷ್ಟೇ.
ಹ್ಮ್ ಹ್ಮ್
ಇವಾಗ ನಾವು ನೋಡ್ದಂಗೆ ಪಿತೃದೋಷ ಆಗಿರ್ಬೋದು, ಅಥವಾ ನವಗ್ರಹಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ದೋಷ, ಕುಜ ದೋಷ ಆಗಿರ್ಬೋದು. ಸೊ ಈ ರೀತಿ ದೋಷಗಳನ್ನ ಪರಿಹಾರ ಮಾಡೋದಕ್ಕೆ ಅದರಲ್ಲೂ ವಿಶೇಷವಾಗಿ ಯಾರಿಗೆ ಮದುವೆ ಆಗ್ತಿಲ್ಲ, ಮದುವೆ ಆಗಿ ಡೈವರ್ಸ್ ಕೂಡ ಹತ್ತತ್ರ ಹೋಗಿದೆ, ಪಾಪ ತುಂಬ ಜನ ಬರ್ತಾಯಿದ್ದಾರೆ, ಡೈವರ್ಸ್ ಆಗೋಗಿದೆ, ಇನ್ನೊಂದು ಎರಡು ತಿಂಗಳಿದೆ ಗುರುಜಿ. ಪಾಪ ಎಷ್ಟೋ ಜನಕ್ಕೆ ಡೈವರ್ಸ್ ಆಗಿದೆ ಅನ್ನೋ ಇನ್ನು ಲಾಸ್ಟ್ ಇನ್ನೊಂದು ಇದೆ ಗುರುಜಿ ಅಂದಾಗ ಅದನ್ನ ಡಿಲೇ ಮಾಡಿ ಅಂತ ಹೇಳಿದ್ದೀವಿ.
ಹ್ಮ್
ಡಿಲೇ ಮಾಡಿ ನಂತರ ಹೋಗಿ ಅಂದಾಗ ಅಷ್ಟರಲ್ಲಿ ಏನೋ ಒಂದು ಪರಿವರ್ತನೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಮೊಮೆಂಟಲ್ಲಿ ಅವ್ರ ಅಕ್ಕನೋ ಆ ತಂಗಿನೋ ಬಂದು ಇಲ್ಲ ಅಂತ ಅವರೇ ಏನೋ ಒಂದು ಸಜೆಷನ್ ಕೊಟ್ಟೆ ಅದನ್ನು ಆ ಒಂದು ನಿಲ್ಲಿಸಿರ್ತಾರೆ. ಸೊ ಆ ಥರ ಪರಿಹಾರಗಳು ಮುಖ್ಯವಾಗುತ್ತೆ.
ಹ್ಮ್
ಸೊ ವಿಶೇಷವಾಗಿ ಈ Dhanurmasa ದಲ್ಲಿ ಅಪ್ಪಿತಪ್ಪಿ ಏನಾದರೂ ಮದುವೆ ಮಾಡ್ತು ಅಂತಂದ್ರೆ ಖಂಡಿತ ಡೈವರ್ಸ್ ಆಗುತ್ತೆ, ಮುಲಾಜೆ ಇಲ್ಲ.
ಓಕೆ.
ಅದರಲ್ಲಿ ನಾವು ಬೇರೆ ಒಂದು ಧರ್ಮಗಳಲ್ಲಿ ನೋಡ್ಬೋದು, ಸಾಮಾನ್ಯವಾಗಿ ಡೈವರ್ಸ್ಗಳು ಆಗೋಗ್ತವೆ. ಯಾಕಾಗುತ್ತೆ ಅಂದರೆ ನಮ್ಮಲ್ಲಿ ಆ ಮುಹೂರ್ತಗಳ ಒಂದು ಪ್ರಭಾವ ಏನಿದೆ, ನಿಮ್ಮ ಒಂದು ದು ಒಂದು ಒಳ್ಳೆ ಶುಭ ಮುಹೂರ್ತಕ್ಕೂ ದುರ್ಮುಹೂರ್ತಕ್ಕೂ ತುಂಬ ವ್ಯತ್ಯಾಸ ಇದೆ. ನೋಡಿ, ನಮ್ಮ ವಿಜಯನಗರ ಸಾಮ್ರಾಟ ಸಾಮ್ರಾಜ್ಯ ಆಳಿದ್ರಲ್ಲ, ಅವರು ಒಂದು ಮುಹೂರ್ತ ಸುಮಾರು ತುಂಬ ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸುಮಾರು ಮುನ್ನೂರು ವರ್ಷ ಅದು ಆಳಿದ್ರು. ಅಂದರೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮುಹೂರ್ತ ಇದೆ ಇಂಪಾರ್ಟೆಂಟು. ಈಗ ನೋಡಿ, ಒಂದು ಕಂಪನಿ ಆಗಲಿ, ಒಂದು ವ್ಯಾಪಾರ ವ್ಯವಹಾರಗಳಾಗಲಿ, ಒಂದು ಒಳ್ಳೆ ಶುಭ ಮುಹೂರ್ತ ಏನಕ್ಕೆ ಇಡ್ತೀವಿ, ಆ ಶುಭ ಮುಹೂರ್ತದಲ್ಲಿ ಇಟ್ಟಾಗಿರತ್ರ ಅದು ತುಂಬ ದಿನ ನಡೆಯುತ್ತೆ. ಏನೇ ಅಡೆತಡೆಗಳು ಬಂದರೂ ಕೂಡ ಅದು ತೊಂದರೆ ಆಗದ್ರಂಗೆ ನಿವಾರಣೆ ಆಗುವಂಥದ್ದು, ಯಾರೋ ಒಬ್ಬರು ನಮ್ಗೆ ಸಲಹೆ ಕೊಡುವಂಥದ್ದು, ಎಲ್ಲಿಂದ ನಾವು ಆರ್ಥಿಕ ಪರಿಸ್ಥಿತಿಯಲ್ಲಿ ನಮ್ಗೆ ಅನುಕೂಲ ಆಗುವಂಥದ್ದು, ಯಾವುದೇ ಒಂದು ಗುರುಗಳ ಮಾರ್ಗದಿಂದ ಒಂದು ಒಳ್ಳೆ ಆರ್ಡರ್ ಸಿಗುವಂಥದ್ದು. ಸೊ ಈ ರೀತಿ ನಿಮ್ಮ ಜನ್ಮ ಜಾತಕ ಜೊತೆಗೆ ನಾವು ಮಾಡುವಂಥ ಪೂಜಾ ಫಲಗಳು ಅದನ್ನು ನಾವು ಅಳವಡಿಸ್ಕೊಳ್ಳುವಂಥದ್ದು. ಅದರಲ್ಲೂ ವಿಶೇಷವಾಗಿ ನೋಡಿ, ಯಾರಿಗೆ ಮದುವೆಯಲ್ಲಿ ತೊಂದರೆ ಆಗ್ತಿದೆ, ವಿಳಂಬ ಆಗ್ತಿದೆ, ಸೆಟ್ ಆಗಿರುತ್ತೆ, ಎಂಗೇಜ್ಮೆಂಟ್ ಮಾಡೋಣ ಅಷ್ಟಲ್ಲಿ ಕಟ್ಟಾಗುತ್ತೆ.
ಹ್ಮ್ ಹ್ಮ್
ಜಾತಕದಲ್ಲಿ ಇಲ್ಲ ಗುರುಗಳೇ ನಾವೆಲ್ಲ ಪರಿಹಾರ ಮಾಡಿದ್ವಿ, ಕುಕ್ಕೆ ಸುಬ್ರಹ್ಮಣ್ಯ ಬಂದಿದ್ದೀವಿ, ಅಲ್ಲಿ ಕಟ್ಟೆ ಸುತ್ತಿದ್ದೀವಿ, ಇದುವರೆಗೆ ಏನಾಗಿಲ್ಲ ನೋಡಿ, ಲಿಸ್ಟ್ ನೋಡಿ ಐವತ್ತು ಜನ ಹತ್ರ ಹೋಗಿದ್ದೀವಿ ಅಂತಾರೆ.
ಹ್ಮ್ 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 ಹ್ಮ್
ಸರಿಯಾದ ಪ್ರೊಸೀಜರಲ್ಲಿ ಮಾಡಿರಲ್ಲ, ಯಾವುದೋ ಒಂದು ತಪ್ಪು ಮಾಡಿರ್ತಾರೆ. ಅವ್ರು ಹೇಳಿ ಇಪ್ಪತ್ತೊಂದು ದಿವಸ ಮಾಡು ಅಂತ ಹೇಳಿರ್ತಾರೆ, ಇವರು ದಾ ಕಮ್ಮಿ ಮಾಡಿರ್ತಾರೆ ಅಥವಾ ಸರಿಯಾದ ಪರಿಹಾರ ಮಾಡಿರಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ಒಂದು ಪರಿಹಾರ ಆಗಲಿ ಮನಸಾಪೂರ ಮಾಡ್ಬೇಕು. ನೀವು ಮನಸ್ಸೇ ಇಚ್ಛೆಯಿಂದ ಮಾಡಬೇಕು, ಪ್ರೀತಿಯಿಂದ ಒಂದು ಗುರು ಭಕ್ತಿ ಇಟ್ಕೊಂಡು ನಮಗೆ ಈ ರಿಸಲ್ಟ್ ಬೇಕಪ್ಪ ಅಂತೇಳಿ ಒಂದು ಸಂಕಲ್ಪ ಬರೆದಿರುವಂಥದ್ದು, ಮನೆ ದೇವ್ರಿಗೆ ಹೋಗುವಂಥದ್ದು, ಮನೆಯಲ್ಲಿ ನೀವು ಪೂಜೆ ಮಾಡಿ ನಂತರ ನೀವು ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ.
ಗುರುಜಿ, ಇನ್ನು ಮದುವೆ ವಿಚಾರಗಳ ಬಗ್ಗೆ ನೀವು ಹಲವಾರು ವಿಚಾರಗಳನ್ನ ಹೇಳಿದ್ರಿ. ಈಗ Dhanurmasa ಕಳೆದ ನಂತರ ಯಾವ ದಿನದಿಂದ ಮದುವೆಗೆ ಶುಭ ಮುಹೂರ್ತ ಆರಂಭ ಆಗುತ್ತೆ?
ಖಂಡಿತ ಮಕರ ಮಾಸದಲ್ಲಿ ನಾವು ಪ್ರಾರಂಭ ಮಾಡ್ಬೋದು.
ಹ್ಮ್
ಯಾಕಂದರೆ ಮಕರ ಮಾಸದಲ್ಲಿ ಈಗ ಅದರಲ್ಲಿ ಪ್ರಾರಂಭ ಆಗೋಗಿದೆ. ಹೆಚ್ಚು ಕಮ್ಮಿ ನಂತರ ನಮಗೆ ಧನುರ್ಮಾಸ ಪುಷ್ಯ, ಧನುರ್ ಪುಷ್ಯ ಬರುತ್ತೆ. ಧನುರ್ ಪುಷ್ಯದಲ್ಲಿ ಮಾಡೋಂಗಿಲ್ಲ, ಪುಷ್ಯ ಮಕರ ರಾಶಿ, ಮಕರ ಪುಷ್ಯ ಏನು ಬರುತ್ತೆ ಆ ಒಂದು ಮಾಸದಲ್ಲಿ ಸಂಪೂರ್ಣವಾಗಿ ಶುಭ ಫಲಗಳನ್ನ, ಶುಭ ಒಂದು ಕಾರ್ಯಗಳಾಗಲಿ ಏನೇ ಆಗಿರ್ಬೋದು, ನಿಮ್ಮದು ವಿವಾಹ ಆಗಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟಾಗ ಏನೋ ಒಂದು ಈಗ ಏನೋ ಒಂದು ನೀವು ಅದಕ್ಕೆ ಒಂದು ಹಾಸ್ಪಿಟ್ಲಿಗೆ ಹೋಗುವಂಥದ್ದು ಒಂದು ಒಳ್ಳೆ ಶುಭ ಮುಹೂರ್ತ ಬರ್ತಾ ಇದೆ. ತದನಂತರ ಮಾಡಿ ಅದರಲ್ಲೂ ನಿಮಗೆ ಜನವರಿ ಹದಿನಾಲ್ಕು ನಂತರ ನೋಡಿ, ಅದರಲ್ಲೂ ಮುಖ್ಯವಾಗಿ ಏನಂತಂದರೆ ಉತ್ತರಾಯಣ ಪ್ರಾರಂಭ ಆಗುತ್ತೆ.
ಹ್ಮ್
ಉತ್ತರಾಯಣದಲ್ಲಿ ನೀವು ಮಾಡೋಂಥ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಅನುಕೂಲ ಆಗುವಂಥದ್ದು ನಾವು ಕಾಣ್ಬೋದು. ಅದರಲ್ಲೂ ನೋಡಿ, ಎಲ್ಲರೂ ಹೇಳ್ತೀವಿ ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ವೈಕುಂಠ ಏಕಾದಶಿ ಕೂಡ ಈ ವರ್ಷದಲ್ಲಿ ಈ ತಿಂಗಳಲ್ಲೇ ಇರುವಂಥದ್ದು.
ಹ್ಮ್ ಹ್ಮ್
ನೋಡಿ, ಸೊ ಈ ಈ ವರ್ಷದ ಈ ತಿಂಗಳಲ್ಲಿ ನಮಗೆ ಬರುವಂಥದ್ದು. ಯಾಕೆಂದರೆ Dhanurmasa ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಸೊ ನವಮ ನವ ಅಂದರೆ ರಾಶಿಗಳಲ್ಲಿ ನವಮ ರಾಶಿ ಇರುವಂಥದ್ದು Dhanurmasa ಅಂದರೆ ಧರ್ಮಕ್ಕೆ ಒಂದು ಸಂಕೇತವಾಗಿರುವಂಥದ್ದು. ಈಗ ಬಿಲ್ಲು ಬಾಣ ತಗೊಂಡು ಆಕಾಶದ ಕಡೆ ನೋಡ್ತಾ ಇರುವಂಥದ್ದು ಧನುರಾಶಿ ಏನು ಸಂಕೇತ ಇದೆ, ಆ ಬಿಲ್ಲು ಬಾಣ ಇಟ್ಕೊಂಡು ಆಕಾಶದ ಕಡೆ ಅಂದರೆ ದೇವರ ಪೂಜೆ, ದೈವ ದೈವಾರಾಧನೆ ಮಾಡುವಂಥದ್ದು, ದೇವರಿಗೆ ಸಂಬಂಧಪಟ್ಟ ಪೂಜೆಗಳು ಮಾಡೋದು ಸಂಕೇತ ಆಗಿರುವಂಥದ್ದು. ಅದು ಧನುರ್ ಧನುರಾಶಿದ ಸಿಂಬಲ್ ನೋಡಿರ್ಬೇಕು ನೀವು. ಬಿಲ್ಲು ಬಾಣ ಇಟ್ಕೊಂಡು ಆಕಾಶದ ಕಡೆ ನೋಡು ಅಂದರೆ ಅದರ ಅರ್ಥ ಅಂದರೆ ದೇವರ ಕಡೆ ನಾವು ಮುನ್ನುಗ್ಬೇಕು, ದೇವರ ಒಂದು ಆರಾಧನೆ, ಅವರ ಜಪ ತಪ್ಪುಗಳು ಮಾಡುವಂಥದ್ದು ನಾವು ಮಾಡುವಂಥದ್ದು ವಿಶೇಷವಾಗಿ ಮಾಡಬೇಕು ಅಂತ ಹೇಳುವಂಥದ್ದು.
ಹೌದು. ಹ್ಮ್ ಯಾವ ಒಂದು ದೇವರ ಆರಾಧನೆ ಧನುರ್ಮಾಸದಲ್ಲಿ ಶ್ರೇಷ್ಠತೆ ಪಡ್ಕೊಳ್ಳುತ್ತೆ ಗುರೂಜಿ?
ಈ ಮಾಸ ನರಸಿಂಹ ಮಾಡೋಂಥದ್ದು ಅಥವಾ ನಾರಾಯಣ ಪೂಜೆ ಮಾಡೋಂಥದ್ದು ವಿಶೇಷವಾಗಿ ನಾವು ಕಾಣುವಂಥದ್ದು. ಅದರಲ್ಲಿ ಏನಂದರೆ ಈ ಧನುರ್ಮಾಸದಲ್ಲಿ ನಾವು ವಿಷ್ಣು ಪೂಜೆ ಮಾಡುವಂಥದ್ದು ಮಾಡಿ, ವಿಷ್ಣುವಿನ ಶ್ರೇಷ್ಠವಾಗಿ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ಒಂದು ವಿಷ್ಣು ಲಕ್ಷ್ಮೀ ಸಹಿತ ಇರುವಂಥದ್ದು, ಲಕ್ಷ್ಮೀ ಜೊತೆಗೆ ವಿಷ್ಣುನೂ ಇರುವಂಥದ್ದು ಒಂದು ಚಿತ್ರಪಟ ಆಗಿರ್ಬೋದು ಅಥವಾ ಒಂದು ವಿಗ್ರಹ ಆಗಿರ್ಬೋದು, ನಿಮ್ಮಲ್ಲಿ ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅದನ್ನು ಸಾ ಒಂದು ಕ್ಲೀನಾಗಿ ಮನೆಯಲ್ಲಿಟ್ಟು ಅದ್ಮೇಲೆ ಒಂದು ಅಷ್ಟದಳ ಒಂದು ರಂಗೋಲಿ ಹಾಕಿರುವಂಥದ್ದು, ಆದ್ಮೇಲೆ ಒಂದು ಚಿಕ್ಕದಾಗಿ ಒಂದು ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಅಕ್ಕಿ ಇಡುವಂಥದ್ದು, ನಂತರ ಸ್ಥಾಪನೆ ಮಾಡಿ ಅದಕ್ಕೆ ಪಂಚಫಲ ಇಡುವಂಥದ್ದು, ಧೂಪ ದೀಪ ನೈವೇದ್ಯಗಳು ಮಾಡಿ ನಿಮಗೆ ಒಂದು ವೈದ್ಯಕೀಯ ರೀತಿಯಲ್ಲಿ ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಕ ನಾವು ಹೇಳೋ ರೀತಿಯಲ್ಲಿ ಮಾಡಿ ವಿಷ್ಣು ಅಷ್ಟೋತ್ತರ ಪ್ರತಿದಿನ ಮಾಡಿ, ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ಇಷ್ಟು ಮಾಡಿ.
ಹ್ಮ್
ಅದ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದ್ರೆ ಅದ್ರ ಫಲನೇ ಬೇರೆ ಇರುತ್ತೆ ನಿಮ್ಗೆ. ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ರೆ ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ರೆ ಯಾವುದೇ ಒಂದು ಮುಹೂರ್ತ ನೋಡೋ ಹಾಗಿಲ್ಲ ಅಂತ ನಮ್ಮ ಒಂದು ಹಿರಿಯ ಸ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸಿರುವಂಥದ್ದು. ಮುಖ್ಯವಾಗಿ ಬೆಳಗಿನ ಜಾವ ಒಂದು ಮೂರುವರೆಯಿಂದ ಐದು ಗಂಟೆ ಏನಿದೆ ಅದು ತುಂಬ ಶುಭ ಸಮಯ ನೋಡಿ.
ಹ್ಮ್ ಹ್ಮ್
ಸಮ ಆ ಸಮಯದಲ್ಲಿ ಓದಿರುವಂಥ ಮಕ್ಕಳೆಲ್ಲ ಇವತ್ತು ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ.
ಹೌದು.
ಅದೇ ನಾವು ಇಲ್ಲ ರಾತ್ರಿ ಹೊತ್ತಿನ ರಾತ್ರಿ ಹನ್ನೆರಡು ಗಂಟೆ ತನಕ ಓದೋಂಥದ್ದು, ಊಟ ಮಾಡಿರ್ತಾರೆ ಮಲಗುವಂಥ ಸಮಯದಲ್ಲಿ ಆ ಕಣ್ಣು ಬಿಟ್ಕೊಂಡು ಓದ್ತಿರ್ತಾರೆ, ಅವ್ರ ತಲೆಗೆ ಹೋಗ್ತಿರೋದಿಲ್ಲ ಪಾಪ ಮಕ್ಕಳಿಗೆ, ಆ ಬುದ್ಧಿಗೆ ಹೋಗ್ತಿರೋದು.
ಹ್ಮ್ ಹ್ಮ್
ಅದನ್ನೇ ಬೆಳಗಿನ ಜಾವ ಏನೋ ಒಂದು ಒಂದು ಪೇಜ್ ಓದಿರ್ತಾರೆ, ಆ ಪೇಜ್ ಓದಿರೋದು ಎಷ್ಟೋ ವರ್ಷ ಆದ್ರೂ ನೆನ್ ನೆನ್ಪಿಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮೈಂಡ್ ತುಂಬ ಕಾಮ್ ಆಗಿರುತ್ತೆ. ಅದು ಓದಿದ ತಕ್ಷಣ ಅದು ಮನಸ್ಸಿಗೆ ತಾಕತ್ತೆ. ಅಂದರೆ ಅಂದರೆ ಮುಖ್ಯವಾಗಿ ಎದ್ದಿದ ತಕ್ಷಣ ಓದಲ್ಲ, ಒಂದು ಶುಚಿಭೂತರಾಗಿ ಕರ್ಮಗಳನ್ನ ಮುಗಿಸಿ ಸಮಾಧಾನ ಕೂತ್ಕೊಂಡು ಆ ಪೂಜೆಗಳನ್ನ ಮಾಡೋಂಥದ್ದು, ಅನುಷ್ಠಾನಗಳು ಮಾಡಿ. ನೋಡಿ, ಯಜಮಾನ ಕೆಲಸ ಇಲ್ವಾ, ಇಲ್ಲ ಮಗನ ಮದುವೆ ಆಗ್ತಿಲ್ವಾ, ಇಲ್ಲ ಮಗಳ ಮದುವೆ ಆಗ್ತಿಲ್ವಾ, ಈ ಒಂದು ಪರಿಹಾರ ಮಾಡಿ ಅವನು ಕರ್ಕೊಂಡೋಗಿ ಜೊತೆಯಲ್ಲಿ ಬಿಡೋಕೆ ಹೋಗ್ಬಿಡಿ, ಅವ್ನು ಕರ್ಕೊಂಡೋಗಿ, ತಪ್ಪೇನಿಲ್ಲ.
ಹ್ಮ್ ಹ್ಮ್
ಕೆಲವರು ಇಲ್ಲ ನಾನು ಮಾಡಿದ್ರೆ ಆಗುತ್ತಾ, ನನ್ನ ಮಗ ಬರಲ್ಲ, ಅದು ಹೆಂಗೆ ಸಾಧ್ಯ ಆಗುತ್ತೆ?
ಹ್ಮ್ ಹೌದು.
ಅವ್ರ ಮದುವೆ ಆಗಿದೆ, ನಿಮ್ಮ ಮಗನ ಮದುವೆ ಆಗ್ಬೇಕು, ನಿಮ್ಮ ಮಗನೇ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಜೊತೆಗೆ ನೀವು ಮಾಡಿದಾಗ ನಿಮ್ಮ ಆರೋಗ್ಯ, ನಿಮ್ಮ ಯಜಮಾನರಾಗಲಿ ಮಕ್ಕಳಾಗಲಿ ಪ್ರತಿಯೊಂದು ಅಭಿವೃದ್ಧಿ ಆಗುವಂಥದ್ದು, ಹಣಕಾಸು, ಆರ್ಥಿಕ ಪರಿಸ್ಥಿತಿ, ಎಲ್ಲ ಕಷ್ಟಗಳು, ಋಣಬಾಧೆ ನಿವಾರಣೆ ಆಗ್ಬೇಕಂದ್ರೆ ಈ Dhanurmasa ದಲ್ಲಿ ವಿಶೇಷವಾಗಿ ನವಗ್ರಹ ಆರಾಧನೆ ಮಾಡುವಂಥದ್ದು, ನಾರಾಯಣ ಪೂಜೆ ಮಾಡುವಂಥದ್ದು, ನಾಗ ನಾಗರಕಲ್ಲಿಗೆ ಹಾಲೆರೆಯುವಂಥದ್ದು, ಅಶ್ವತ್ಥ ಕಟ್ಟೆ ಪೂಜೆ ಮಾಡುವಂಥದ್ದು, ವಿಶೇಷವಾಗಿ ನರಸಿಂಹ ದೇವಸ್ಥಾನಕ್ಕೆ ಲಕ್ಷ್ಮೀ ಸಹಿತ ಇರುವಂಥ ದೇವಸ್ಥಾನಗಳಿಗೆ ಪ್ರತಿದಿನ ತುಳಸಿ ದಾನ ಮಾಡಿ, ತುಳಸಿ ಕೊಟ್ಟು ಅರ್ಚನೆ ಮಾಡಿ.
ಹ್ಮ್ ಹ್ಮ್
ನಿಮ್ಮ ನಾಮ ನಕ್ಷತ್ರ, ನಿಮ್ಮ ಕುಲ ಗೋತ್ರದಲ್ಲಿ ಏನಿದೆ ಗೋತ್ರ ಸಮೇತ ನಕ್ಷತ್ರ ಸಮೇತ ನೀವು ಅರ್ಚನೆ ಮಾಡಿ ಅಷ್ಟೋತ್ತರ ಪೂಜೆ ಮಾಡಿಸಿ, ಖಂಡಿತ ಅನುಕೂಲ ಆಗುತ್ತೆ. ನೋಡಿ, ಯಾರಿಗೆ ತುಂಬ ಬುಧಗ್ರಹ ಸಾಮಾನ್ಯ ವೀಕ್ ಇರುವಂಥದ್ದು, ಅದ್ರಲ್ಲಿ ತುಂಬ ಬುದ್ಧಿ ಕಮ್ಮಿ ಇರುವಂಥದ್ದು, ಅಂಥವ್ರಿಗೆ ಈ ವಿಶೇಷ ಈ Dhanurmasa ದಲ್ಲಿ ನವಗ್ರಹ ಒಂದು ಸುತ್ತುವಂಥದ್ದು, ಜೊತೆಗೆ ಎಳ್ಳು ಬತ್ತಿ ಹಚ್ಚುವಂಥದ್ದು ಮಾಡಿ. ನೋಡಿ, ವಿಶೇಷವಾಗಿ ಏನಕ್ಕೆ ಈ ಮದುವೆ ಮುಂಜುಗಳಲ್ಲಿ ಏನಾಗುತ್ತೆ ಅಂದರೆ ಅದು ವಿಶೇಷವಾಗಿ ವಿವಾಹ ಕಾರ್ಯಗಳಲ್ಲಿ ಆ ಈ ಸಮಯಗಳಲ್ಲಿ ಯಾವ ಈ ಸಮಯದಲ್ಲಿ ಚಳಿ ತುಂಬ ಜಾಸ್ತಿ ಇರುತ್ತೆ. ಈ ಡಿಸೆಂಬರ್ ನಾವು ಹೇಳೋಂಥ ಸಮಯಗಳಲ್ಲಿ ತುಂಬ ಈ ತುಂಬ ತೊಂದರೆ ಅಂದರೆ ಪುಷ್ಯ ನಕ್ಷ ಪುಷ್ಯ ಮಾಸದಲ್ಲಿ ಅಂದರೆ Dhanurmasa ದಲ್ಲಿ ತುಂಬ ಚಳಿ ಇರುವಂಥದ್ದು. ಆ ಸಮಯದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಪೂರ್ವಜರು ಯೋಚನೆ ಮಾಡಿ ಚಳಿ ಜಾಸ್ತಿ ಇರುತ್ತೆ, ಮದುವೆಗಳು ಬರೋಕ್ಕಾಗದೇ ಇರೋಂಥ ರೀಸನ್ನು ಕೂಡ ಇರುವಂಥದ್ದು.
ಹ್ಮ್
ಅದೇ ರೀತಿ ಯಾಕಂದರೆ ನಾವು ಆಷಾಢ ಮಾಸದಲ್ಲೂ ನೋಡೋದು, ಮಿಥುನ ರಾಶಿಯಲ್ಲಿ ಕೂಡ ಆ ಸಮಯದಲ್ಲೂ ಕೂಡ ತುಂಬ ಚಳಿ ಇರುವಂಥದ್ದು, ಗಾಳಿ ಜಾಸ್ತಿ ಇರುತ್ತೆ, ಆಷಾಢ ಗಾಳಿ ಇರುತ್ತೆ.
ಹ್ಮ್ ಆಷಾಢದ ಗಾಳಿ ಅಂತಲೇ ಅಂತಾರೆ. ಹೌದು.
ಹಂಗಾಗಿ ಎಲ್ಲೋ ಒಂದು ಕಡೆ ಒಂದೊಳ್ಳೆ ಮಗು ಏನಂದ್ರೆ ಆಯ್ತು ಅಂದ್ರೆ ಕಡೆ ಮಗು ಹೋಗೋ ಸಾಧ್ಯತೆಗಳು ಹೆಚ್ಚಾಗಿರುವಂಥದ್ದು.
ಹ್ಮ್ ಹ್ಮ್
ಜೊತೆಗೆ ಎಲ್ಲೋ ಓಡಾಡೋದ್ರಲ್ಲಿ ಇವಾಗ ದೂರ ಹೆಣ್ಣು ಗಂಡು ಅಂದರೆ ಸಾಮಾನ್ಯವಾಗಿ ಒಂದಷ್ಟು ಕಿಲೋಮೀಟರ್ ಇರುತ್ತೆ, ಹೆಣ್ಣು ಗಂಡು ಎಲ್ಲಿಂದನೋ ತಂದಿರ್ತಾರೆ, ತ ಹೆಣ್ಣು ಗಂಡು ಎಲ್ಲಿಂದ ಇರುತ್ತೆ, ಹೆಣ್ಣು ಮಕ್ಕಳು ಅವ್ರು ದೂರ ಇರುತ್ತೆ ಮನೆಗಳು, ಆ ಗಂಡು ಮತ್ತು ಹೆಣ್ಣು ಮನೆ ತುಂಬ ದೂರ ದೂರ ಇರ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಇಟ್ಕೊಂಡು ಗಾಳಿಗಳು ತೊಂದರೆ ಆಗಬಾರ್ದು, ಓಡಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಆ ಗಾಳಿ ಒಂದು ನೈಸರ್ಗಿಕವಾಗಿ ಪ್ರಾಕೃತಿಕ ವಿಕೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ ಪರಿಹಾರಗಳು ಆಗಲಿ, ಏನು ತೊಂದರೆ ಆಗಬಾರ್ದು ಅಂತೇಳಿ ಆ ಒಂದು ಮಾಡದೇ ಇರುವಂಥದ್ದು ವಿಶೇಷವಾಗಿ ನಾವು ಕಾಣ್ಬೋದು.
ಎಸೆನು ಗುರೂಜಿ, Dhanurmasa ದಲ್ಲಿ ವಿವಾಹಗಳಾಗ್ಲಿ ಶುಭ ಕಾರ್ಯಗಳಾಗ್ಲಿ ನಡಿಬಾರ್ದು ಅಂತ ಹೇಳಿದ್ರಿ. ಆದ್ರೆ ಈ ವಿವಾಹಗಳಿಗೆ ಅಥವಾ ಒಂದು ಶುಭ ಕಾರ್ಯಗಳಿಗೆ ಏನು ದೋಷಗಳಿರುತ್ತೆ, ಕುಜ ದೋಷ ಆಗಿರ್ಬೋದು, ಸರ್ಪ ಸಂಸ್ಕಾರ ಆಗಿರ್ಬೋದು, ಈ ಒಂದು ದೋಷಗಳ ಪರಿಹಾರವನ್ನ Dhanurmasa ದಲ್ಲಿ ಮಾಡೋದಕ್ಕೆ ಅವಕಾಶ ಇರುತ್ತಾ?
ಖಂಡಿತ ಖಂಡಿತ. ಯಾಕಂದ್ರೆ Dhanurmasa ದಲ್ಲಿ ವಿಶೇಷ ನಿಮ್ಗೆ ಹೇಳ್ದಂಗೆ ಇದು ಧರ್ಮ ಕಾರ್ಯಗಳಿಗೆ ಮತ್ತೆ ದೇವರ ಆರಾಧನೆಗೆ ಸೂಕ್ತವಾದ ಒಂದು ಮಾಸ. ನಾ ಹೇಳ್ದಂಗೆ ಮೇಷರಾಶಿಯಿಂದ ನಾವು ಒಂಬತ್ತನೇ ಮನೆ ತಗೊಂಡ್ರೆ ಅದೃಷ್ಟ ಕೊಡುವಂಥದ್ದು, ದೈವಾರಾಧನೆ, ನೋಡಿ ಮೂಲ ತ್ರಿಕೋಣ ರಾಶಿಗಳು ಅಂತ ಹೇಳ್ತೀವಿ.
ಹ್ಮ್
ಅದರಲ್ಲಿ ವಿಶೇಷವಾಗಿ Dhanurmasa ದಲ್ಲಿ ನಾವು ನೋಡಿ ಯಾವುದೇ ಜಾತಕದಲ್ಲಿ ನವಗ್ರಹ ದೋಷ ಆಗಿರ್ಬೋದು, ನೋಡಿ ಎಷ್ಟೇ ಕಷ್ಟಪಟ್ಟರು ಕೂಡ ಆ ಅನುಕೂಲನೇ ಆಗ್ತಿರೋದಿಲ್ಲ. ನೋಡಿ ಯಾವುದೋ ಒಂದು ಜಾತಕದಲ್ಲಿ ಲಾಭಾಧಿಪತಿ ಚೆನ್ನಾಗಿರ್ತಾನೆ, ಅವ್ರೇನು ಕಷ್ಟಪಡದೇ ಇದ್ರು ಕೂಡ ಆಟೋಮೆಟಿಕ್ ಆಗಿ ಅವ್ರಿಗೆ ಲಾಭ ಬರ್ತಿರುತ್ತೆ. ಅದೇ ತುಂಬ ಕಷ್ಟಪಡ್ತಾರೆ ನೋಡಿ, ದಶಮದಲ್ಲಿ ಏನಾದರೂ ಶನಿ ಇತ್ತು ಅಂದರೆ ಮುಗ್ದೇ ಹೋಯ್ತು, ತುಂಬ ಓವರ್ ಟೈಮ್ ಮಾಡೋದು, ತುಂಬ ಕಷ್ಟಪಟ್ಟು ಮಾಡ್ತಾ ಇರ್ತಾರೆ, ಆದರೆ ಏನೋ ಒಂದು ಪರಿಹಾರನೇ ಸಿಗ್ತಾರಲ್ಲ. ಪ್ರಮೋಷನ್ ಆಗುತ್ತೆ, ಸ್ಯಾಲ್ರಿ ಕೊಡೋದಿಲ್ಲ, ಅಥವಾ ಒಂದು ಸೂಪರ್ವೈಸರಿಂದ ಅಥವಾ ದೊಡ್ಡ ಹಿರಿಯರ ಅಧಿಕಾರಿಗಳಿಂದ ಅವ್ರಿಗೆ ತುಂಬ ಒತ್ತಡ ಇರುವಂಥದ್ದು. ನೋಡಿ ಈ ಥರ ಏನಾದರೂ ದೋಷ ಇದ್ದ ಜೊತೆಗೆ ಮೇಡಮ್ ಅವ್ರು ತಿಳಿಸ್ಕೊಟ್ಟಾಗೆ ಅವ್ರು ಹೇಳಿದ ರೀತಿಯಲ್ಲೂ ಕೂಡ ಕುಜದೋಷ ಆಗಿರ್ಬೋದು, ರಾಹುಕೇತುಗಳ ದೋಷ ಆಗಿರ್ಬೋದು, ಅಥವಾ ವಿವಾಹಕ್ಕೆ ಸಂಬಂಧಪಟ್ಟ ಯಾವುದೇ ಥರ ತೊಂದರೆ ಇದ್ರೂ ಕೂಡ ಈ Dhanurmasa ದಲ್ಲಿ ವಿಶೇಷವಾಗಿ ಒಂದು ಮೂರುವರೆ ನಾಲ್ಕು ಗಂಟೆಗೆ ಶುಚಿಭೂರ್ತರಾಗಿ ನೀವು ದೇವಸ್ಥಾನ, ನವಗ್ರಹ ದೇವಸ್ಥಾನಕ್ಕೆ ಒಂದು ಹನ್ನೊಂದು ಸುತ್ತು ಹಾಕುವಂಥದ್ದು ಮಾಡಿ, ಅಥವಾ ಹನ್ನೆರಡು ಸುತ್ತು ಹಾಕುವಂಥದ್ದು ಮಾಡಿ, ಇಲ್ಲ ಒಂಬತ್ತು ಸುತ್ತು ಹಾಕಿ ಕೊನೆಗೆ ಏಳು ಸುತ್ತು ಸೀದಾಕಿ ಇನ್ನು ಆ್ಯಂಟಿ ಕ್ಲಾಸ್ ಒಂದು ಎರಡು ಸುತ್ತು ಹಾಕುವಂಥದ್ದು ಮಾಡಿ. ಆಮೇಲೆ ಅಲ್ಲೇ ಕೂತ್ಕೊಂಡು ಶಿ ಒಂದು ನವಗ್ರಹ ಸ್ತೋತ್ರ, ನವ ನಮ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹು ಕೇತುವೆ ನಮಃ, ಈ ಮಂತ್ರನ ಹೇಳ್ಕೊಳ್ಳುವಂಥದ್ದು ಮಾಡಿ. ಜೊತೆಗೆ ಎಲ್ಲ ನಿಮ್ಗೆ ಶನಿ ಕಾಟನೇ ಜಾಸ್ತಿ ಇದೆ ಅಂದರೆ ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರ ಅಂತ ಹೇಳ್ಕೊಳ್ಳಿ. ಖಂಡಿತ ನಿಮ್ಗೆ ಆರೋಗ್ಯದ ವ್ಯತ್ಯಾಸ ಇದೆಯಾ, ನವಗ್ರಹ ಸುತ್ತುವಂಥದ್ದು ಮಾಡಿ. ಅದೇ ದೇವಸ್ಥಾನದಲ್ಲಿ ಕೂತ್ಕೊಂಡು ಮೃತ್ಯುಂಜಯ ಮಂತ್ರ ಜಪ ಮಾಡಿ.
ಹ್ಮ್ ಹ್ಮ್
ತ್ರಯಂಬಕಮೈ ಜವಾಹಿ ಸುಗಂಧಿಂ ಪುಷ್ಟಿವರ್ಧನ ಉರ್ವಾರಿಕಮೆ ಬಂದ್ರ ಮೃತ್ಯೋರ್ ಮುಕ್ಷಿ ಯಮಾಮೃತ ಆತ್ ಅಂತೇಳಿ ಈ ಮಂತ್ರ ಹೇಳೋದ್ರೆ ಕೂಡ ಆರೋಗ್ಯ ಆಗಲಿ. ನೋಡಿ ಎಷ್ಟೋ ಜನಕ್ಕೆ ತುಂಬ ಆರೋಗ್ಯದಲ್ಲಿ ತೊಂದರೆ ಇರುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ತುಂಬ ತೊಂದರೆ ಇರುತ್ತೆ. ಆ ಆ ಸಮಯದಲ್ಲಿ ಈ ಮಂತ್ರಗಳು ಹೇಳ್ಕೊಂಡ್ರೆ ದುಡ್ಡು ಕಾಸು ಅನುಕೂಲ ಆಗುತ್ತೆ. ಇಲ್ಲ ಗುರುಗಳೇ ನನಗೆ ಒಡವೆ ಕಾಸು ಬೇಕು, ದುಡ್ಡು ಕಾಸು ಚೆನ್ನಾಗಾಗಬೇಕು, ಇನ್ನೂ ಚೆನ್ನಾಗಿ ಕಾಣಬೇಕು ಅನ್ನೋದು ಲಕ್ಷ್ಮೀ ಮಂತ್ರ, ಲಕ್ಷ್ಮೀ ಮೂಲ ಮಂತ್ರ ಹೇಳಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ ಅಂತೇಳಿ.
ಹ್ಮ್ ಹ್ಮ್
ನೋಡಿ ಯಾರೊಬ್ರಿಗೆ ತಂದೆಯಿಂದ ತಂದೆ ಮಗನಿಗೆ ಆಗಿ ಬರ್ತಿರೋದಿಲ್ಲ, ಪಿತೃದೋಷ ಇರುತ್ತೆ, ವಂಶಕ್ಕೆ ತೊಂದರೆ ಇರುತ್ತೆ.
ಹ್ಮ್
ಖಂಡಿತ ಸೂರ್ಯನೇ ಯಾವ್ದಾರು ಅಂತ ಹೇಳಿ ಓಂ ನಮ ಸೂರ್ಯಾಯ ಚಂದ್ರ ಓಂ ನಮ ಶ್ರೀ ಸೂರ್ಯ ಸಹಸ್ರ ಕಿರಣಾಯ ಇಷ್ಟಾರ್ಥ ಸಿದ್ಧಿಕರಾಯ ಮನೋವಂಚಿತಂ ಪುರ ಪುರ ವಿಜಯ ಜಯಪ್ರದ ಸಮಸ್ತ ದೋಷ ನಿವಾರಣಾಯ ಓಂ ಹ್ರೀಂ ಶ್ರೀಂ ಸೂರ್ಯಾಯ ನಮಃ.
ಹ್ಮ್ ಹ್ಮ್
ಅದು ನೋಡಿ ಯಾರಿಗೆ ಈ ಮಂತ್ರಗಳು ಹೇಳೋಕ್ಕಾಗೋದಿಲ್ಲ, ಖಂಡಿತ ಸೂರ್ಯನಿಗೆ ಅಥವಾ ರಾಮನ ದೇವಸ್ಥಾನಕ್ಕೆ ಒಂದು ಕೆ ಜಿ ಗೋಧಿ, ಬೆಲ್ಲ ಮತ್ತು ಒಂದು ಎಲೆ ಅಡಿಕೆ ಬಾಳೆಹಣ್ಣು ಒಂದು ದಕ್ಷಿಣ ಸಹಿತ ಬ್ರಾಹ್ಮಣರಿಗೆ ದಾನ ಮಾಡಿ. ಅದರಲ್ಲಿ ವಿಶೇಷವಾಗಿ ಈ Dhanurmasa ದಲ್ಲಿ ಬ್ರಾಹ್ಮಣರಿಗೆ ದಾನ ಮಾಡುವಂಥದ್ದು, ಗುರುಗಳಿಗೆ ದಾನ ಮಾಡುವಂಥದ್ದು, ಮತ್ತು ಸಿದ್ಧಿ ಪುರುಷರಿಗೆ ನೀವು ದಾನ ಮಾಡುವಂಥದ್ದು ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಅದರಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಸ್ನಾನ ಮಾಡೋದ್ರಿಂದ ಖಂಡಿತ ನಿಮಗೆ ಎಲ್ಲ ಸಮಸ್ತ ದೋಷಗಳು ನಿವಾರಣೆ ಆಗುವಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಧನುರ್ಮಾಸಗಳಲ್ಲಿ ಆ ನವಗ್ರಹ ಶಾಂತಿ ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು. ಜೊತೆಗೆ ವಿಷ್ಣುವಿನ ಆರಾಧನೆ ಮಾಡುವಂಥದ್ದು, ನರಸಿಂಹ ದೇವರ ದೇವರನ್ನ ಆರಾಧನೆ ಮಾಡುವಂಥದ್ದು, ಅಥವಾ ನಿಮ್ಮ ಚಿತ್ರಪಟ ಇದ್ರೆ ನರಸಿಂಹಸ್ವಾಮಿ ಮತ್ತು ಲಕ್ಷ್ಮಿ ಇಬ್ಬರು ಜೊತೆಯಲ್ಲಿರುವಂಥದ್ದು ಇದ್ರೆ ಖಂಡಿತ ಆ ಪೂಜೆ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ.
ಎಸ್ ಗುರೂಜಿ, ಈಗ Dhanurmasa ದ ಪೂಜೆಯಲ್ಲಿ ಕೆಲವು ಜನ ಮೂರು ಗಂಟೆಗೆ ಎದ್ದು ಪೂಜೆ ಮಾಡಬೇಕು, ತಣ್ಣೀರಿನ ಸ್ನಾನ ಮಾಡಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಐದು ಗಂಟೆಗೆ ಮಾಡ್ತಾರೆ. ಯಾವ ಸಮಯ ಸೂಕ್ತ, ಹೇಗಿರುತ್ತೆ?
ಖಂಡಿತ ಒಂದು ಬ್ರಾಹ್ಮಿ ಮುಹೂರ್ತ ಅಂದರೆ ಸಾಮಾನ್ಯಗೆ ಮೂರುವರೆಯಿಂದ ನಾಲ್ಕೂವರೆ ಅಂತಲೇ ಸಮಯ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಒಂದು ಏನಂದರೆ ಹಳ್ಳಿಗಳ ಕಡೆ ಖಂಡಿತ ಅವ್ರು ಒಂದು ಮನಸ್ಸು ಕೊಡ್ತು ಅಂದರೆ ಅವ್ರು ಮಾಡಲೇಬೇಕು ಅಂತ ಡಿಸೈಡ್ ಆಗ್ತಾರೆ.
ಹ್ಮ್
ನಮ್ಮ ಬೆಂಗಳೂರಲ್ಲಿ ಪಾಪ ಜನರಿಗೆ ಎಲ್ಲರಿಗೂ ಒತ್ತಡ ಜಾಸ್ತಿ, ಕಷ್ಟ ಬೀಳಬೇಕು, ಬೆಳಗ್ಗೆ ನೈಟ್ ಆ್ಯಂಡ್ ಡೇ ಮಾಡಬೇಕು, ಕಂಪ್ನಿಯವ್ರು ಇಲ್ಲಪ್ಪ ಸೆಕೆಂಡ್ ಶಿಫ್ಟು ಮಾಡೋ ಅಂದರೆ ಪಾಪ ಅದು ಮಾಡಬೇಕು, ಮತ್ತೆ ರಾತ್ರಿ ಅಲ್ಲಿ ಹತ್ತು ಗಂಟೆ ಬಿಟ್ಟರೆ ಮನೆಗೆ ಬರೋ ಅಷ್ಟೇ ಬೈಕಲ್ಲಿ ಬರ್ತಾರಪ್ಪ, ಬಸ್ಸಲ್ಲಿ ಬರ್ತಾರೋ, ರಾತ್ರಿ ಹನ್ನೆರಡು ಗಂಟೆ ಬರ್ತಾರೆ, ಕ್ಯಾಬಲ್ಲಿ ಬರ್ತಾರೋ, ಪಾಪ ಅವ್ರ ಕಷ್ಟ ಅವ್ರಿಗೆ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹೌದು ಹೌದು
ಅಂದರೆ ಎಲ್ಲೋ ಬೆಂಗಳೂರು ಕಡೆ ಎಲ್ಲರೂ ಒತ್ತಡದಲ್ಲೇ ಸಾಮಾನ್ಯ ಇರುವಂಥದ್ದು. ಎಲ್ಲ ಒಂದು ಇಪ್ಪತ್ತರಿಂದ ಮೂವತ್ತು ಭಾಗ ಸ್ವಂತ ಮನೆ ಇಟ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹ್ಮ್ ಹೌದು.
ಸೊ ಹಾಗಾಗಿ ಪಾಪ ಸಾಮಾನ್ಯ ಬ್ರಾಹ್ಮಿ ಮುಹೂರ್ತ ಅಂದರೆ ಮೂರುವರೆಯಿಂದ ನಾಲ್ಕೂವರೆ. ನೋಡಿ, ನಾನು ಹೇಳೋಂಥದ್ದು ಇವತ್ತು ಕಷ್ಟ ಇದ್ರೆ ಖಂಡಿತ ಇರ್ಬೋದು, ಆದರೆ ಈ ಕೆಲವೊಂದು ಪರಿಹಾರಗಳು ಮಾಡ್ಕೊಂಡಾಗ ಖಂಡಿತ ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಪರಿವರ್ತನೆ ಆಗುವಂಥದ್ದು. ಅದಕ್ಕೆ ಸಂಬಂಧಪಟ್ಟಾಗ ಕೆಲವೊಂದು ಯಂತ್ರಗಳು ಧಾರಣೆ ಮಾಡೋಂಥದ್ದು, ಜಪಗಳು ಮಾಡೋಂಥದ್ದು, ನಿಮ್ಮ ಮನೆ ದೇವರನ್ನ ಪೂಜೆ ಮಾಡೋಂಥದ್ದು, ಹಿರಿಯರು ಹಿರಿಯರುಗಳನ್ನ ನೋಡ್ಕೊಳ್ಳೋಂಥದ್ದು, ನಿಮ್ಮ ಗುರುಗಳು ಕುಲ ಗುರುಗಳು ಇದ್ದರೆ ಅಥವಾ ಯಾರೋ ಗುರುಗಳಿದ್ರೆ ಅವ್ರಿಗೆ ಒಂದು ಪಂಚಫಲ ಕೊಡೋಂಥದ್ದು, ಒಂದು ವಸ್ತ್ರಗಳನ್ನ ಕೊಟ್ಟು ಅವ್ರ ಆಶೀರ್ವಾದ ತೊಗೊಂಬಿಡಿ. ಯಾರ ಆಶೀರ್ವಾದ ಎಲ್ಲಿರುತ್ತೆ, ಯಾವಾಗ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಸಿದ್ಧಿ ಪುರುಷರು ಒಂದು ಸರಿ ನಿಮ್ಗೆ ಆಶೀರ್ವಾದ ಮಾಡ್ತು ಅಂದರೆ ನಿಮ್ಮ ಜೀವನನೇ ಬದಲಾಯಿಸೋಗುತ್ತೆ. ಎಷ್ಟೋ ಜನ ಹೇಳ್ತಾರೆ, ನಾವು ಲೋಡ್ ಬಂದಮೇಲೆ ಆ ಗುರುಗಳು ಆಶೀರ್ವಾದ ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಮ್
ಸೊ ಯಾಕೆಂದರೆ ಆ ಒಂದು ಸಿದ್ಧಿ ಪುರುಷರು ಅಷ್ಟು ಒಂದು ಶಕ್ತಿ ಇರುತ್ತೆ. ಸೊ ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳ್ಳೋಂಥದ್ದು, ಅಣ್ಣ ತಮ್ಮದಿರ ಜೊತೆ ಒಂದು ಪ್ರೀತಿ, ದ್ವೇಷಗಳಿಲ್ದಿರ ಅಸೂಯೆ ಇಲ್ದಿರ ಮಾಡ್ಕೊಳ್ಳಿ. ನೋಡಿ, ದುಡ್ಡು ಕಾಸು ಬರುತ್ತೆ ಹೋಗುತ್ತೆ, ಆದರೆ ವಿಶೇಷವಾಗಿ ಏನಂತಂದರೆ ಮನುಷ್ಯನಿಗೆ ಮನುಷ್ಯತ್ವ ಮುಖ್ಯ, ತಂದೆ ತಾಯಿ ಪ್ರೀತಿ ಮುಖ್ಯ. ಭ್ರಾತೃ ದೋಷ ಅಂತ ಬರುತ್ತೆ. ಭ್ರಾತೃ ದೋಷ ಏನಕ್ಕೆ ಅಣ್ಣ ತಮ್ಮದಿರೋ ದ್ವೇಷ ಕಟ್ಕೊಂಡಿರ್ತೀರ, ಅದಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾತೃದೋಷ ಏನಕ್ಕೆ ಬರುತ್ತೆ? ಯಾವುದೋ ಕಾಲ ತಾಯಿ ಹೊಡಿತಾನೆ, ನಾವು ಟಿವಿಯಲ್ಲಿ ನೋಡ್ಬೋದು, ತಾಯಿ ಹೊಡಿತಾನೆ, ತಾಯಿಗೆ ತೊಂದರೆ ಕೊಡ್ತಾನೆ ಅಂದರೆ ಮಾತೃದೋಷ.
ಹ್ಮ್
ಅದೇ ಅದು ಅದೇ ಥರ ಈಗ ಯಾರೋ ಒಂದು ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರ್ತಾನೆ, ಎಣ್ಣೆ ಸಿಗ್ತಾ ಇರಲ್ಲ. ಯಾಕೆ ಅಂದರೆ ಅವರು ಪೂರ್ವ ಪುಣ್ಯದಲ್ಲಿ ಅವ್ರ ತಾತನ ಮುತ್ತಾತ ಯಾರೋ ಹೆಂಗಸಿಗೆ ತೊಂದರೆ ಕೊಟ್ಟಿರ್ತಾನೆ, ಅದು ಅವ್ರಿಗೆ ಇವ್ರಿಗೆ ತೊಂದರೆ ಕೊಡ್ತಿರುತ್ತೆ.
ಹ್ಮ್ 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 ಹ್ಮ್
ಈಗ ಅವ್ರು ನಿಮ್ಮನೆಯವರು ನಿಮ್ಮನೆಗೆ ಬರ್ತಾರಲ್ವಾ, ಬೇರೆ ಬೇರೆ ಮನೆಗೆ ಹೋಗಕ್ಕಾಗತ್ತಾ?
ಇಲ್ಲ.
ಸೊ ಆ ರಕ್ತ, ಆ ಸಂಬಂಧ, ಆ ಪಿತೃಪಕ್ಷ, ಆ ಪಿತೃದೋಷ ಏನಿದೆ ಆ ನಿಮ್ಮ ಪಿತೃಗಳಿಂದನೇ ಬಂದಿರೋವಂಥದ್ದು. ಸೊ ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳೋದು, ಒಂದು ಭ್ರಾತೃದೋಷ ಅಂದರೆ ಅಣ್ಣ ತಮ್ಮದಿರೋ ಪ್ರೀತಿಯಿಂದ ನೋಡ್ಕೊಳ್ಳಿ. ಯಾವುದೊಂದು ಆಸ್ತಿ ವಿಚಾರ, ಒಂದು ಚಿಕ್ಕ ಪುಟ್ಟ ಒಂದು ಒಂದು ಏನೋ ಸ್ವಲ್ಪ ಲಾಭಕ್ಕೋಸ್ಕರ ಒಂದು ದೊಡ್ಡ ಮಟ್ಟದಲ್ಲಿ ದೋಷ ತಂದ್ಕೊಂಬಿಡಿ, ನಾಳೆ ಸಹ ನಿಮ್ಮ ಮಕ್ಳಿಗೆ ಬರುತ್ತೆ. ಗುರುಯರು ಹೇಳ್ತಾರೆ, ನೀವು ಮಾಡಿದ್ದು ನಿಮ್ಗೇನೆ ತೊಂದರೆ ಆಗುತ್ತೆ, ಮಾಡಿದ್ದನ್ನೋ ಮಾರಾಯ, ನೀನು ಇವತ್ತು ಮಾಡಿದ್ದೇನೋ ನಾಳೆ ನಿಮ್ಮ ಮಕ್ಳಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಅದರಲ್ಲಿ ಈ Dhanurmasa ವಿಶೇಷ ಬಂದಿದೆ. ಅದರಲ್ಲೂ ಯಾರ್ಯಾರು ಮದುವೆ ಆಗಿಲ್ಲೋ ಈ Dhanurmasa ವಿಶೇಷ ಮಹಾಲಕ್ಷ್ಮಿ ಆರಾಧನೆ ಮಾಡಿ. ಯಾರಿಗಾದ್ರು ತೊಂದರೆ ಆಗಿದೆ, ಆ Dhanurmasa ದಲ್ಲಿ ವಿಶೇಷವಾಗಿ ಬೆಳಗಿನ ಜಾವ ಎದ್ದು ಮಹಾಲಕ್ಷ್ಮಿಗೆ ಒಂದು ದೇವಸ್ಥಾನ ಪೂಜೆ ಮಾಡುವಂಥದ್ದು, ವಿಶೇಷ ನವಗ್ರಹ ಸುತ್ತುವಂಥದ್ದು ಮಾಡಿ. ಜೊತೆಗೆ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಕಮಲದ ಹೂವು ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಬನ್ನಿ. ಯಾರಿಗೆ ಒಳ್ಳೆ ಹುಡುಗಿ ಸಿಗ್ತಾ ಇಲ್ವಾ, ಒಂದು ಹೆಣ್ಮಗು ಸಿಗ್ತಾ ಇಲ್ಲ, ಅವ್ರಿಗೆ ಗಂಡು ತುಂಬ ಓದಿದ್ದಾರೆ, ಒಳ್ಳೆ ಇಂಜಿನಿಯರಿಂಗ್ ಓದಿದ್ದಾರೆ, ಒಳ್ಳೆ ಡಿಗ್ರಿಗೆ ಬಿ ಟೆಕ್ ಓದಿದ್ದಾರೆ, ಸಂಬಳ ಸಿಗ್ತಾ ಇಲ್ಲ, ಎರಡು ಲಕ್ಷ ಸ್ಯಾಲ್ರಿ ಇದೆ, ಒಳ್ಳೆ ಹುಡುಗಿ ಸಿಗ್ತಾ ಇಲ್ಲ. ಸೊ ಅಂಥವ್ರು ಈ ಒಂದು ಪರಿಹಾರ ಮಾಡಿ ಕಮಲದ ಹೂವನ್ನ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕೊಡೋಂಥದ್ದು ಕೊಟ್ಟು ನಂತರ ಪೂಜೆ ಮಾಡಿ ನಿಮ್ಮ ತಂದೆ ಮನೆಯಲ್ಲಿ ತಿಜೋರಲ್ಲಿ ಇಟ್ಕೊಳ್ಳಿ. ಜೊತೆಗೆ ಅಲ್ಲಿ ಕೊಡೋಂಥ ಅಷ್ಟೋತ್ತರ ಕುಂಕುಮ ನಿಮ್ಮ ಮಾಡಿ ಪ್ರತಿದಿನ ಇಟ್ಕೊಳ್ಳಿ, ಖಂಡಿತ ನಿಮ್ಗೆ ಒಂದು ಒಳ್ಳೆ ಕಡೆ ಆಗುವಂಥದ್ದು.
ಹೆಸರು ಗುರೂಜಿ, Dhanurmasa ಆಚರಿಸುವವರ ಆಹಾರ ಪದ್ಧತಿ ಹೇಗಿರಬೇಕು?
ಖಂಡಿತ ಅಂದರೆ ಸಾಮಾನ್ಯ Dhanurmasa ದಲ್ಲಿ ತುಂಬ ವಿಪರೀತ ಚಳಿ, ಮೈಯೆಲ್ಲ ಇದು ಒಂಥರ ಮರಗಟ್ಬಿಟ್ಟಿರುತ್ತೆ, ಒಂಥರ ಚರ್ಮ ಎಲ್ಲ ಏನೋ ಒಂಥರ ಕೆರೆದ್ರೆ ಫುಲ್ ಇದಾಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅಂದರೆ ಚರ್ಮ ರೋಗಕ್ಕೆ ಸುಮಾರು ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಆ ಚರ್ಮದಲ್ಲಿ ಎಣ್ಣೆ ಪದಾರ್ಥ ಏನಿದೆ, ಎಣ್ಣೆ ಅಂಶ ಏನಿದೆ ಕಮ್ಮಿ ಆಗೋಗ್ಬಿಟ್ಟಿರುತ್ತೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಾಗ ಅದಕ್ಕೆ ನಮ್ಗೆ ಹೇಳೋದು ಈ ಕೊಬ್ಬರಿ ತಿನ್ನೋವಂಥದ್ದು, ಕೊಬ್ಬರಿ ಅದೇ ಒಣ ಕೊಬ್ಬರಿ, ಹಾಂ ಅದಕ್ಕೆ ಯಾಕಂದರೆ ಈ ಒಂದು ತಿಂಗಳು ಏನು ಡ್ಯಾಮೇಜ್ ಆಗಿದೆ ಅದನ್ನ ಮೇಕಪ್ ಮಾಡೋದಕ್ಕೆ ನಮ್ಮ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಬೆಲ್ಲ, ಕೊಬ್ಬರಿ, ಕಲ್ಸಕ್ಕರೆ, ಕಬ್ಬು ಇದೆಲ್ಲ ಎಣ್ಣೆಗೆ ಸಂಬಂಧಪಟ್ಟ ಅಂಶ.
ಹಾ, ಸಂಕ್ರಾಂತಿ ಹಬ್ಬ ಬಂತು ಅಂದ ತಕ್ಷಣ ಎಳ್ಳು ಬೆಲ್ಲ ಕೊಡೋದೇ ಒಂದು ಚರ್ಮದ ಕಾಂತಿಗೂ ಕೂಡ. ಹಾ, ಓಕೆ. ಹ್ಮ್ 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 ಹ್ಮ್
ಆಮೇಲೆ ಸಿಹಿ ಗೆಣಸು ಅಷ್ಟೇ, ಅದಕ್ಕೆ ಎಷ್ಟೋ ಚರ್ಮ ರೋಗ ಹೋಗುತ್ತೆ.
ಹ್ಮ್
ಆ ಸಿಪ್ಪೆ ಸಮೇತ ತಿಂದರೆ ಇನ್ನೂ ಒಳ್ಳೆಯದು ಆರೋಗ್ಯದಲ್ಲಿ.
ಹ್ಮ್ ಹ್ಮ್
ನಿಮಗೆ ಆ ಸಿಹಿ ಗೆಣಸು ಸಾಮಾನ್ಯ ಸಿಪ್ಪೆ ತೆಗ್ದ್ಬಿಡ್ತಾರೆ, ಸಿಹಿ ಗೆಣಸು ಆ ಸಿಪ್ಪೆ ಸಮೇತ ತಿಂದರೆ ಎಷ್ಟೋ ಆರೋಗ್ಯ ಅಂತ. ಸೊ ಜೊತೆ ಕಬ್ಬು ತಿಂತೀವಿ, ಬೆಲ್ಲ ತಿಂತೀವಿ, ಕಪ್ಪೆಳ್ಳು. ಮತ್ತು ಇನ್ನೊಂದು ಈ ಸಮಯದಲ್ಲಿ ಏನಂದರೆ ಈ ಕಿಚಡಿ ಅಂತ ಮಾಡ್ತೀವಿ ನಾವು. ಕಿಚಡಿಯಲ್ಲಿ ವಿಶೇಷವಾಗಿ ಆ ಹೆಸರು ಕಾಳು ಮತ್ತು ಅಕ್ಕಿ ಅನ್ನದಲ್ಲಿ ಮಾಡ್ತಾರೆ, ಮೆಣಸು ಹಾಕಿ ಅದಕ್ಕೆ ಹಿಂಗೆಲ್ಲ ಹಾಕ್ತಾರೆ, ಆ ಜೊತೆ ಎಳ್ಳು ಹಾಕ್ಬೋದು, ಎಳ್ಳು ಹಾಕಿ ಏನೋ ಮಾಡ್ತಾರೆ.
ಹಾ ಹಾ ಹೌದು.
ಅದು ಮಾಡೋದು ತುಂಬ ವಿಶೇಷವಾಗಿ ಈ ಒಂದು ಚಳಿಗಾಲದಲ್ಲಿ ತುಂಬ ವಿಶೇಷವಾಗಿರುತ್ತೆ.
ಹ್ಮ್
ಸೊ ಅದಕ್ಕೆ ನಮ್ಮ ಆಹಾರ ಪದ್ಧತಿ ಕೂಡ ಎಲ್ಲೋ ಒಂದು ಕಡೆ ನಾವು ಸ ಒಂದು ವೈಜ್ಞಾನಿಕವಾಗಿ ನಾವು ಹಿನ್ನಡೆಯನ್ನು ಅನುಸರಿಸ್ಕೊಂಡ್ ಬಂದಿರೋದು. ನಮ್ಮ ಪುನಃ ಪುರಾತನ ಧರ್ಮಗಳಲ್ಲಿ ಏನು ಹೇಳಿದೆ, ಸೊ ಒಂದೊಂದು ಮಾಸಗಳಲ್ಲಿ ಆ ಒಂದು ಋತು ಹೇಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಾಗ ನಮ್ಮ ಆಹಾರ ಪದ್ಧತಿ ಕೂಡ ಹಂಗೆ ಇರುತ್ತೆ.
ಇನ್ನು ಗುರೂಜಿ, Dhanurmasa ದಲ್ಲಿ ಒಂದೆರಡು ವಾರ ಮಹಿಳೆಯರು ಪೂಜೆ ಮಾಡಿರ್ತಾರೆ. ಆ ನಂತರದಲ್ಲಿ ಅವರಿಗೆ ಮುಟ್ಟಿನ ಸಮಸ್ಯೆ ಅಥವಾ ತಿಂಗಳ ಸಮಸ್ಯೆ ಎದುರಾಗಿ ಆ ಪೂಜೆ ನಿಂತ್ರೆ ಆ ಫಲ ಅವರಿಗೆ ಹೋಗುತ್ತಾ?
ಇಲ್ಲಮ್ಮ, ಖಂಡಿತ ಇಲ್ಲ. ಮಣ್ಣು ಪೂಜೆ ಏನು ಅಂದರೆ ಋತುಮತಿ ಆಗಿದ್ರೆ ನೋಡಿ, ಸಾಮಾನ್ಯವಾಗಿ ಋತು ವಿಚಾರ ಬಂತು ಅಂದರೆ ಆ ಒಂದು ಹೆಣ್ಮಗು ಅಂದರೆ ಇನ್ನು ಋತು ಋತು ಆಗಿರುತ್ತೆ, ಮದುವೆ ಆಗದೆ ಇರೋರು ಅವ್ರೇನಾದ್ರು ಋತು ಆಯ್ತು ಅಂದರೆ ಕ ಒಂದು ಒಂಬತ್ತು ದಿನ ನೀವು ಮನೇಲಿ ಪೂಜೆ ಮಾಡೋದು ಮಾಡಬಾರ್ದು, ಪದ್ಧತಿ ಇರುವಂಥದ್ದು. ಆದರೆ ಒಂದು ಮದುವೆ ಆಗಿ ಒಂದು ಮಗು ಇದೆ ಅಂದರೆ ಅವ್ರೇನಾದರೂ ಋತು ಆಯಿತು ಅಂದರೆ ಐದನೇ ದಿವಸ ಅಥವಾ ಆರನೇ ದಿವಸ ಮನೇಲಿ ಪೂಜೆ ಮಾಡೋದು ಶ್ರೇಷ್ಠ. ಅಥವಾ ಮೊಮ್ಮಗುನೇ ಆಗೋಗ್ಬಿಟ್ಟಿದೆ, ಮಗಳಾಗಿದೆ, ಅವ್ರಿಗೊಂದು ಮಗು ಆಗಿದೆ ಅಂದರೆ ಅವ್ರಿಗೂ ಏನಾದ್ರು ಋತು ಆಯಿತು ಅಂದರೆ ಮೂರು ದಿನ ಸೂತಕ. ಸೊ ಈ ರೀತಿ ಪಾಲಿಸ್ಬೇಕಮ್ಮ. ಸಾಮಾನ್ಯವಾಗಿ ಋತುವಲ್ಲಿ ಮನೆಯಲ್ಲಿ ಪೂಜೆನೇ ಮಾಡಬಾರ್ದು, ವರ್ಜ್ಯ ಅಂತ ನಾವು ಹೇಳ್ತೀವಿ.
ಹ್ಮ್ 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 ಹ್ಮ್
ಯಾಕಂದರೆ ಅದರಲ್ಲೂ ಸಾಮಾನ್ಯವಾಗಿ ಈಗೇನೆಂದರೆ ಮನೆಯಲ್ಲಿ ನೀವು ಮಂತ್ರ ಮಂತ್ರ ಸಹಿತ ಪೂಜೆ ಮಾಡೋಂಥಾದ್ರೆ ಇದು ವಿಶೇಷವಾಗಿ ಪಾಲಿಸ್ಬೇಕಂಥದ್ದು. ಸಾಮಾನ್ಯ ಸುಮ್ಮನೆ ಒಂದು ಸರಳವಾಗಿ ಪೂಜೆ ಮಾಡ್ತೀವಿ, ಮನೇಲಿ ದೀಪ ಹಚ್ತೀವಿ, ಒಂದು ಗಂಧದ ಕಡ್ಡಿ ಹಚ್ತೀವಿ, ನೈವೇದ್ಯ ಮಾಡ್ತೀವಿ ಅನ್ನೋರಿಗೆ ಮಂತ್ರ ಹೇಳ್ದಿರೋ ಅಂಥವ್ರಿಗೆ ಮಾಡ್ಬೋದು. ಮೂರನೇ ದಿವಸ ನಾಲ್ಕನೇ ದಿವಸ ನಂತರ ನೀವು ಮಾಡ್ಬೋದು.
ಎಸ್ ಇನ್ನು ಗುರೂಜಿ, ಯಾವುದೇ Dhanurmasa ದ ಸಂದರ್ಭಗಳಲ್ಲಿ ಯಾವುದೇ ದೇವಸ್ಥಾನ ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆಗೆ ಬಾಗ್ಲಾಕ್ಬಿಡುತ್ತೆ, ಯಾಕೆ ಗುರೂಜಿ?
ಖಂಡಿತ ಬಂದರೆ ಪಾಪ ಪುರೋಹಿತರು ಬೆಳಗ್ಗೆನೇ ಎದ್ದು ಅವರು ಸುಮಾರು ರಾತ್ರಿ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಎದ್ದು ದೇವಸ್ಥಾನ ಅಲಂಕಾರ ಮಾಡಿ ಅವರು ದೇವ್ರನ್ನ ರೆಡಿ ಮಾಡಿ ಪೂಜಾ ಅಲಂಕಾರ ಮಾಡಿ ಅಭಿಷೇಕಗಳು ಮಾಡಿ, ಯಾಕಂದರೆ ಧನುರ್ಮಾಸಗಳೆಲ್ಲ ಆ ಸಮಯದಲ್ಲೇ ಬರ್ತಾರೆ ಜನರು.
ಹ್ಮ್ ಹ್ಮ್
ಹಂಗಾಗಿ ದೇವಸ್ಥಾನ ತೆರೆದಿರ್ಬೇಕಲ್ಲ, ಬೆಳಗಿನ ಜಾವ ಮೂರು ಗಂಟೆಗೆ ರೆಡಿ ಇರ್ಬೇಕು ದೇವಸ್ಥಾನ.
ಹ್ಮ್
ಬರೋಂಥ ಭಕ್ತಾದಿಗಳಿಗೆ ಅವರೊಂದು ಆಶೀರ್ವಾದ ಮಾಡೋದಾಗಲಿ, ಒಂದು ಅಷ್ಟೋತ್ತರ ಹೇಳೋವಂಥದ್ದು, ಪೂಜೆಗಳು ಮಾಡೋವಂಥದ್ದು, ಪ್ರಸಾದ ವಿನಿಯೋಗ ಇರುತ್ತೆ, ಪ್ರತಿಯೊಂದು ಬೆಳಗ್ಗೆನೇ ಮಾಡೋದ್ರಿಂದ ಸಾಮಾನ್ಯ ಹತ್ತುವರೆ ಹನ್ನೊಂದು ಗಂಟೆಗೆ ಮತ್ತೆ ರಾಹು ಕಾಲಗಳಾಗ್ಬೋದು, ಮತ್ತು ಸೂರ್ಯ ನತ್ತಿಗೆ ಬರೋಕೆ ಮುಂಚೆ ನಾವು ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಸರ್ವೇ ಸಾಮಾನ್ಯವಾಗಿ ಹಂಗೆ ಮಾಡೋದು ಒಳ್ಳೇದು. ಈ ಯೂಶಲಿ ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ, ಅದು ಪದ್ಧತಿನೇ. ಯಾಕಂದರೆ ಬೆಳಗ್ಗೆನೇ ಎದ್ದಿರ್ತಾರಲ್ಲ, ಹಂಗಾಗಿ ಅವರು ಸಮಯ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹನ್ನೊಂದು ಗಂಟೆ ಲಾಸ್ಟ್ ಸಾಮಾನ್ಯವಾಗಿ.
ಇನ್ನು ಗುರೂಜಿ, ಆಹಾರ ಪದ್ಧತಿಗಳ ಬಗ್ಗೆ ನೀವು ಆಗ್ಲೇ ಹೇಳಿದ್ರಿ. ದೇವರಿಗೆ ನೈವೇದ್ಯ ಕೊಡ್ಬೇಕು ಅಂದ್ರೆ ಯಾವ ನೈವೇದ್ಯ ಸೂಕ್ತ?
ಖಂಡಿತ ಅಂದರೆ ಸಾಮಾನ್ಯವಾಗಿ ಇದು ಕಿಚಡಿ ಕೊಡುವಂಥದ್ದು ಮಾಡಿ ದೇವರಿಗೆ, ಅದರಲ್ಲಿ ನೀವು ದಧ್ಯಾನ್ನ ಅಂತ ಕೊಡುವಂಥದ್ದು ಮಾಡಿ, ಬೆಲ್ಲದನ್ನ ಕೊಡುವಂಥದ್ದು ಮಾಡಿ. ಅದರಲ್ಲಿ ವಿಶೇಷ ವಿಷ್ಣುವಿಗೆ ಸಂಬಂಧಪಟ್ಟಾಗ ನೀವೇನೇನು ಕೊಡ್ತೀರ ಅಂತ ಕರೆದು ತಿಂಡಿ ಆಗಿರುವಂಥದ್ದು ಖಂಡಿತ ಕೊಡಿ. ಪಾನಕ ಮಾಡುವಂಥದ್ದು, ಮಜ್ಜಿಗೆ ಮಾಡುವಂಥದ್ದು ಕೂಡ ಮಾಡಿ, ತೊಂದರೆ ಇಲ್ಲ.
ಹ್ಮ್
ಅಂದರೆ ವಿಶೇಷ ಸಿಹಿ ಪದಾರ್ಥಗಳನ್ನ ಮಾಡುವಂಥದ್ದು, ಲಕ್ಷ್ಮೀ ನರಸಿಂಹಸ್ವಾಮಿಗೆ ಒಂದು ಅವ್ರಿಗೆ ಏನೇನು ಕೊಡ್ತೀರ ಅಂಥದ್ದು ಕೊಡುವಂಥದ್ದು ವಿಶೇಷವಾಗಿ.
ಎಸ್ ಇನ್ನು ಗುರುಜಿ, ಆಗ್ಲೇ ನೀವು ನವಗ್ರಹ ಸುತ್ತೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಕೆಲವೊಬ್ರು ಅರಳಿ ಮರ ಸುತ್ತೋದು, ತಣ್ಣೀರಲ್ಲಿ ಅದ್ರಲ್ಲೂ ಕೂಡ ತೇವದ ತಲೆನೇ ಬಿಟ್ಕೊಂಡು ಸುತ್ತೋದು, ಇವೆಲ್ಲ ಶ್ರೇಷ್ಠ ಅಂತ ಹೇಳ್ತಾರೆ. ಯಾವುದು ಶ್ರೇಷ್ಠ ಗುರೂಜಿ?
ಖಂಡಿತ ಅಂದರೆ Dhanurmasa ದಲ್ಲಿ ವಿಶೇಷವಾಗಿ ನಾವು ನವಗ್ರಹಗಳಿಗೆ ಒಂದು ಒತ್ತು ಕೊಡುವಂಥದ್ದು ವಿಶೇಷವಾಗಿ. ಏನಕ್ಕಂದರೆ ಜಾತಕದಲ್ಲಿ ಯಾವುದೇ ಒಂದು ದೋಷ ಇದ್ರೂ ಕೂಡ ನೋಡಿ, ಇನ್ನು ಈ ಗ್ರಹ ಆ ಗ್ರಹ ಅಂತ ನೋಡೋಕ್ಕಿಂತ ನವಗ್ರಹಕ್ಕೆ ಸಂಬಂಧಪಟ್ಟಂಗೆ ನವಗ್ರಹ, ಅದರಲ್ಲೂ ಮೂರುವರೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದೊಳಗೆ ಒಂದು ಒಂಬತ್ತು ಸುತ್ತ ಹಾಕುವಂಥದ್ದು ಮಾಡಿ, ಜೊತೆಗೆ ಆ ಧಾನ್ಯಗಳನ್ನ ಇಟ್ಟು ನೀವು ಅದನ್ನು ಪೂಜೆ ಮಾಡಿ ಒಂದು ಪರಿಹಾರ ಮಾಡುವಂಥದ್ದು, ಜೊತೆಗೆ ನವಗ್ರಹ ಸ್ತೋತ್ರ ಪಠಣೆ ಮಾಡೋದ್ರಿಂದ ವಿಶೇಷ ಲಾಭ ಇರುತ್ತೆ. ಜೊತೆಗೆ ನೀವು ವಿಷ್ಣು ಆರಾಧನೆ ಮಾಡುವಂಥವ್ರು ವಿಷ್ಣು ಆರಾಧನೆ ಮಾಡುವಂಥದ್ದು, ನೀವು ಶಿವ ಶಿವನ ಮಾಡೋದ್ರೆ ಖಂಡಿತ ಒಂದು ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಹೇಳುವಂಥದ್ದು ಮಾಡಿ, ಅಥವಾ ಮೃತ್ಯುಂಜಯ ಮಂತ್ರ ಹೇಳುವಂಥದ್ದು ಮಾಡಿ.
ಹ್ಮ್
ಅಂದರೆ ವಿಶೇಷವಾಗಿ ಈ Dhanurmasa ದಲ್ಲಿ ಬ್ರಾಹ್ಮಣರಿಗೆ ದಾನ ಧರ್ಮಗಳ ವಿಶೇಷ ಒತ್ತು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಸ್ನಾನ ಮಾಡುವಂಥದ್ದು, ಗೋಪೂಜೆ ವಿಶೇಷವಾಗಿ ಹೇಳುವಂಥದ್ದು ಮಾಡಿದ್ದಾರೆ.
ಓಕೆ, ಇಷ್ಟೊತ್ವರೆಗೂ ಸ್ಪೀಡ್ ನ್ಯೂಸ್ ಒಟ್ಟಿಗೆ.